ನಿರ್ಮಲರವರ 4 ಹೆಣ್ಣು ಮಕ್ಕಳು ತುಂಬಾನೇ ಕಲಿತವರಾಗಿದ್ದರು. ಅದರಲ್ಲಿ 3 ಹುಡುಗಿಯರು ಹೊರಗಡೆ ಹೋಗಿ ದುಡಿಯುತ್ತಿದ್ದರು. ಒಬ್ಬಳು ಮದುವೆಯಾಗಿ ಒಂದು ಬಡ ಕುಟುಂಬದ ಸೊಸೆಯಾಗಿ ಹೋಗಿದ್ದಳು. ನಿರ್ಮಲರವರ ಮನೆಯಲ್ಲಿ ಯಾವುದೇ ಕಾರ್ಯಕ್ರಮವಾದರೂ ಕೂಡ ಉದ್ಯೋಗದಲ್ಲಿರುವ 3 ಹೆಣ್ಣು ಮಕ್ಕಳು ಉದ್ದೇಶಪೂರ್ವಕವಾಗಿ ಬಹಳಷ್ಟು ಹಣವನ್ನು ಖರ್ಚು ಮಾಡುತ್ತಿದ್ದರು. ಹಾಗೂ ಅದರಲ್ಲಿ ಕಿರಿಯ ಮಗಳು ಈ ಎಲ್ಲ ದೃಶ್ಯ ನೋಡಿ ಒಳಗಿಂದೊಳಗೆ ಅಳುತ್ತಿದ್ದಳು. ಯಾಕಂದ್ರೆ ಅವಳು ದುಡಿಯುತ್ತಿರಲಿಲ್ಲ ಹಾಗೂ ತನ್ನ ತಾಯಿಯ ಮೇಲೆ ಅವರಂತೆ ಅವಳಿಗೆ ಹಣವನ್ನು ಖರ್ಚು ಮಾಡಲು ಆಗುತ್ತಿರಲಿಲ್ಲ. ಆದರೆ ನಿರ್ಮಲರವರ ಮಗನ ಮದುವೆಯ ಸಂದರ್ಭದಲ್ಲಿ ಅವರು ತನ್ನ ತಂಗಿ ಹಾಗೂ ಭಾವನಿಗೆ ಅವಮಾನವಾಗಲಿ ಎಂದೇ ತಮ್ಮನಿಗೆ ಉಂಗುರವನ್ನು ಉಡುಗೊರೆಯಾಗಿ ಕೊಟ್ಟಿದ್ದರು. ಆದರೆ ಒಮ್ಮೆಲೆ ಎಲ್ಲರೂ ಕಲ್ಲಾಗಿ ನಿಂತರು. ಯಾಕಂದ್ರೆ ಆಗ ಆ ಬಡ ತಂಗಿ ಹಾಗೂ ಬಾವ. ಇವತ್ತು ರವಿವಾರ, ಗಂಟೆ 10 ಆದರೂ ಮನೆಯಲ್ಲಿ ಅಸಾಧಾರಣವಾದ ಮೌನ ಆವರಿಸಿತ್ತು. ಯಾಕಂದ್ರೆ ಇವತ್ತು ನಿರ್ಮಲಾರವರ 3 ಹೆಣ್ಣು ಮಕ್ಕಳಿಗೂ ಕೆಲಸಕ್ಕೆ ರಜೆ ಇದ್ದ ಕಾರಣ ಅವರು ಈಗಲೂ ಕೂಡ ತಮ್ಮ ಕೋಣೆಯಲ್ಲೇ ಇದ್ದರು, ಹೊರಗೆ ಬಂದಿರಲಿಲ್ಲ. ಕೇವಲ ಕಿರಿಯವಳಾದ ಮಧು ಮನೆಯ ಕೆಲಸವನ್ನೆಲ್ಲ ಮಾಡುವುದರಲ್ಲೇ ಬ್ಯುಸಿಯಾಗಿದ್ದಳು. ಆಗ ಅವಳ ಅಕ್ಕಂದಿರು, ಮಧು ಬೇಗ ಹಲ್ವಾ ಪೂರಿ ಮಾಡು, ಇವತ್ತು ನಮಗೆ ರಜೆ, ಇಡೀ ದಿನ ಸಂತೋಷದಿಂದ ಮಜಾ ಮಾಡಬೇಕು ಎಂದು ಹೇಳುತ್ತಿದ್ದರು. ನೀನು ಇಡೀ ದಿನ ಮನೆಯಲ್ಲಿರ್ತಿ, ಹೊರಗಡೆ ಹೋಗಿ ದುಡಿಯುವವರಿಗೆ ಒಂದು ದಿನ ರಜೆ ಸಿಕ್ಕರೂ ಅದು ಎಷ್ಟು ಸಂತೋಷ ಕೊಡುತ್ತೆ ಅಂತ ನಿನ್ಗೇನು ಗೊತ್ತು ಅಂತ ಹೇಳಿಕೊಳ್ಳುತ್ತಾ ಕೋಣೆಯಿಂದ ಶಿಲ್ಪ ಹೊರಗೆ ಬಂದು ಅವಳಿಗೆ ಆದೇಶವನ್ನು ನೀಡುತ್ತಿದ್ದಳು. ಹಳದಿ ಬಣ್ಣದ ಸೂಟ್, ಸ್ಟ್ರೈಟಿಂಗ್ ಮಾಡಿದ ಕೂದಲು, ಹೊಳೆಯುವಂಥ ತ್ವಚೆ. ಅವಳು ತನ್ನ ಅರ್ಧಕ್ಕಿಂತ ಅರ್ಧ ಸಂಬಳವನ್ನು ತನ್ನ ಮೇಲೆ ಸುರಿಸುತ್ತಿದ್ದಳು. ಆಗ ಮಧು ಅವಳನ್ನೇ ನೋಡುತ್ತಾ ನಿಂತೇ ಬಿಟ್ಟಿದ್ದಳು. ಅವಳ ಕಳೆಗುಂದಿದ ಬಣ್ಣ, ಸರಿಯಾಗಿ ತನ್ನ ಮೇಲೆ ಕಾಳಜಿ ವಹಿಸದ ಕಾರಣ ದಿನದಿಂದ ದಿನಕ್ಕೆ ಕಪ್ಪಾಗುತ್ತಾ ಹೋಗುತ್ತಿದ್ದಳು. ಅಲ್ಲದೆ ಇಡೀ ದಿನ ಮನೆಯ ಕೆಲಸ ಕಾರ್ಯಗಳನ್ನು ಮಾಡುವುದರಲ್ಲೇ ವ್ಯಸ್ತವಾಗಿರುತ್ತಿದ್ದಳು. ತನ್ನ ಮೇಲೆ ಗಮನ ಕೊಡಲು ಅವಳಿಗೆ ಸಮಯವೇ ಸಿಗುತ್ತಿರಲಿಲ್ಲ. ಅವಳು ಮೌನವಾಗಿ ಎದ್ದು ಅಡುಗೆ ಮನೆಗೆ ಹೋಗಿ ಹಲ್ವಾ ಪೂರಿ ತಯಾರಿಸುತ್ತಿದ್ದಳು. ಮೆಲ್ಲ ಮೆಲ್ಲನೆ ಅವಳ ಉಳಿದ ಸಹೋದರಿಯರು ಸಹ ಕೋಣೆಯಿಂದ ಹೊರಗೆ ಬಂದು ಡೈನಿಂಗ್ ಟೇಬಲ್ ಮೇಲೆ ತಮ್ಮ ಕೈಗಳನ್ನು ಚಲಾಯಿಸುತ್ತಿದ್ದರು. ಮಧುವಿನ ಕೈಗಳು ಅಡುಗೆ ಮನೆಯಲ್ಲಿ ವೇಗವಾಗಿ ಚಲಿಸುತ್ತಿದ್ದವು. ಅವಳು ಕೇವಲ ಮೆಟ್ರಿಕ್ವರೆಗೆ ಕಲಿತಿದ್ದಳು. ದೇವರು ಅವಳಿಗೆ ಕಲಿಯುವುದರಲ್ಲಿ ಹೆಚ್ಚಿನ ಬುದ್ಧಿಶಕ್ತಿಯನ್ನು ನೀಡಿರಲಿಲ್ಲ. ಹಾಗಾಗಿ ಅವಳು ಮೆಟ್ರಿಕ್ನಲ್ಲಿ 2 ಸಲ ಫೇಲ್ ಆದ ಕಾರಣ ಅವಳ ಸಹೋದರಿಯರು ಅವಳ ಮೇಲೆ ಖರ್ಚು ಮಾಡುವುದನ್ನು ಬಿಟ್ಟು ಬಿಟ್ಟಿದ್ದರು. ಮಧುಗೆ ಈಗಲೂ ನೆನಪಿದೆ, ಅವಳು ಶಿಲ್ಪಾಳಲ್ಲಿ ನನಗೆ ಕಲಿಯಲು ಆಸೆ ಇದೆ ಅಂತ ಹೇಳಿದ್ದಳು. ಕಲಿತು ಏನು ಮಾಡ್ತಿ, ಮೊದಲ 2 ಸಲ ಫೀಸ್ ಕಟ್ಟಿ ಅದನ್ನು ಹಾಳು ಮಾಡಿದೆ. ಅದು ಅಲ್ಲದೆ ನಾವು ಮೂವರು ಈಗ ಕೆಲಸ ಮಾಡ್ತಿದ್ದೇವೆ ತಾನೆ, ಚಿಕ್ಕವ ಈಗಲೂ ಕಲಿಯುತ್ತಿದ್ದಾನೆ, ನೀನು ಮನೆ ಕೆಲಸಗಳನ್ನೆಲ್ಲ ಮಾಡ್ತಾ ಅಮ್ಮನಿಗೆ ಒತ್ತಾಸೆಯಾಗಿ ಇರು. ನಾವು ಕೂಡ ಸಂಜೆ ಕೆಲಸ ಬಿಟ್ಟು ಮನೆಗೆ ಸುಸ್ತಾಗಿ ಬರುತ್ತೇವೆ, ಆಗ ಅಡುಗೆ ಎಲ್ಲ ಆಗಿರಬೇಕು ತಾನೆ. ನೀನು ಕೂಡ ಕೆಲಸಕ್ಕೆ ಹೋದರೆ ಮನೆ ಕೆಲಸವನ್ನೆಲ್ಲ ಯಾರು ನೋಡಿಕೊಳ್ತಾರೆ ಎಂದಿದ್ದಳು. ಆಗ ಮಧುವಿನ ಹೃದಯವು ಅಲ್ಲೇ ಒಡೆದು ಹೋಗಿತ್ತು. ಅವಳು ಕೂಡ ಉತ್ತಮ ಶಿಕ್ಷಣವನ್ನು ಪಡೆದು ಒಳ್ಳೆಯ ಕೆಲಸವನ್ನು ಗಿಟ್ಟಿಸಿಕೊಳ್ಳಬೇಕೆಂದಿದ್ದಳು. ಆದರೆ ಅವಳ 3 ಸಹೋದರಿಯರ ವಿಚಾರವು ಅವಳು ಮನೆಯಲ್ಲೇ ಕುಳಿತುಕೊಂಡು ಮನೆ ಕೆಲಸ ಮಾಡಲಿ ಎಂಬುದಾಗಿತ್ತು.
Okay mummy.
ಮಧು ಮೌನವಾಗಿದ್ದುಕೊಂಡು ಅವರ ಎಲ್ಲ ಮಾತುಗಳನ್ನು ಒಪ್ಪಿಕೊಂಡಿದ್ದಳು. ನಿರ್ಮಲಾರವರಿಗೂ ಕೂಡ ವಯಸ್ಸಾಗುತ್ತಾ ಬಂದಿತ್ತು. ಅವರೊಬ್ಬರು ವಿಧವೆಯಾಗಿದ್ದು ಜೀವನದುದ್ದಕ್ಕೂ ತನ್ನ ಮಕ್ಕಳ ಲಾಲನೆ ಪಾಲನೆಯನ್ನು ಮಾಡುತ್ತಾ ಒಬ್ಬಂಟಿಯಾಗಿದ್ದುಕೊಂಡು ಬೇಸತ್ತು ಹೋಗಿದ್ದರು.
ಮಧು ತಾನು ಮಾಡಿದಂಥ ಹಲ್ವಾ ಪೂರಿ ತಿಂಡಿಯನ್ನು ಕೊಂಡು ಹೋಗಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಳು. ಅರೆ ವಾ, ಮನೆಯಲ್ಲಿರುವ ಹುಡುಗಿಯರು ಎಷ್ಟೊಂದು ಮಜಾ ಮಾಡುತ್ತಾರೆ. ತಮಗೆ ಇಷ್ಟ ಬಂದಂತೆ ಏಳುತ್ತಾರೆ, ತಮಗೆ ಇಷ್ಟ ಬಂದಂತೆ ಮಲಗ್ತಾರೆ. ಇಡೀ ದಿನ ತಂಪಾದ ಗಾಳಿಯನ್ನು ತೆಗೆದುಕೊಳ್ಳುತ್ತಾ ತಮ್ಮ ಮನಸ್ಸಿಗೆ ಬಂದ ಹಾಗೆ ಇರುತ್ತಾರೆ. ಅವರಿಗೆ ಏನು ಗೊತ್ತು ಹೊರಗಡೆ ಹೋಗಿ ದುಡಿಯುವುದು ಹೇಗೆ ಅಂತ ಎನ್ನುತ್ತಾ ಶಿಲ್ಪಾಳಿಗಿಂತ ಸಣ್ಣವಳು ನಿಶಾ ಮಧುವನ್ನು ನೋಡಿ ಹೇಳುತ್ತಿದ್ದಳು. ಮಧು ಮೌನವಾಗಿ ಕುಳಿತುಕೊಂಡು ತಲೆ ತಗ್ಗಿಸಿ ತನ್ನ ತಿಂಡಿಯನ್ನು ತಿನ್ನುತ್ತಿದ್ದಳು. ಈಗ ಅವಳು ಕೇವಲ ಒಂದೇ ಒಂದು ತುತ್ತು ತಿಂದಿದ್ದಳಷ್ಟೇ. ಅಷ್ಟೊತ್ತಿಗಾಗಲೇ ಶಿಲ್ಪ ಕಾಫಿ ತಣ್ಣಗಾಗಿದೆ, ಹೋಗಿ ಪುನಃ ಬಿಸಿ ಮಾಡಿತಾ ಎಂದಳು. ಅವಳು ಮೌನವಾಗಿ ಎದ್ದು ಹೋಗಿ ಕಾಫಿಯನ್ನು ಬಿಸಿ ಮಾಡಿ ತರುವಷ್ಟರಲ್ಲಿ ನಿಶಾ ತನ್ನ ಮುಖವನ್ನು ಊದಿಸಿಕೊಂಡು ಕುಳಿತಿದ್ದಳು. ನನಗೆ ಈ ಹಲ್ವಾ ಪೂರಿ ಇಷ್ಟವೇ ಆಗ್ತಿಲ್ಲ, ಯಾರಿಗೊತ್ತು ಹೇಗೆ ಮಾಡಿದ್ದಾಳಂತ. ನನಗಿದು ಬೇಡ, ನನಗೆ ಎಗ್ ಪರೋಟ ಮಾಡಿತಾ ಎಂದಳು. ಮಧು ಪುನಃ ಅಡುಗೆ ಮನೆ ಕಡೆಗೆ ಹಿಂತಿರುಗಿ ಹೋದಳು. ಅವಳು ಎಗ್ ಪರೋಟ ಮಾಡಿ ತಂದಾಗ ಮೋಹಿತ್ ಕೂಡ ಎದ್ದು ಅಲ್ಲಿಗೆ ಬಂದಿದ್ದ. ಎಲ್ಲ ಸಹೋದರಿಯರು ಅವನ ಮೇಲೆ ತಮ್ಮ ಪ್ರೀತಿಯನ್ನು ಸುರಿಯುತ್ತಿದ್ದರು. ಮಧುವಿಗೂ ಕೂಡ ತಮ್ಮನೆಂದರೆ ತುಂಬಾ ಇಷ್ಟ. ಆದರೆ ಮೋಹಿತ್ ಅವಳನ್ನು ಮುಖಕ್ಕೆ ಮುಖ ಕೊಟ್ಟು ಮಾತನಾಡಿಸುತ್ತಿರಲಿಲ್ಲ. ಬದಲಾಗಿ ಅವನ ಗಮನವೆಲ್ಲವೂ ತನ್ನ ದುಡಿಯುವ ಸಹೋದರಿಯರ ಮೇಲೆ ಇತ್ತು. ಯಾಕಂದ್ರೆ ಅವರು ದುಡಿಯುತ್ತಿದ್ದರು. ಅವರ ಪರ್ಸಲ್ಲಿ ಯಾವಾಗಲೂ ಹಣವಿರ್ತಿತ್ತು. ಆ ಸಮಯದಲ್ಲಿ ಅವಳು ಕೂಡ ಅವರ ಜೊತೆ ಚೇರ್ ಹಾಕಿ ಕುಳಿತುಕೊಳ್ಳಲು ಬಯಸಿದಾಗ ಮೋಹಿತ್ ಒಮ್ಮೆಲೆ ಹೇಳಿದ, ಅರೆ ನೀನಿಲ್ಲಿಂದ ಎದ್ದೇಳು, ಅಡುಗೆ ಮನೆಯಿಂದ ಈಗಷ್ಟೇ ಕೆಲಸ ಮಾಡಿ ಬಂದಿದ್ದಿ. ಬೆಳ್ಳುಳ್ಳಿ ಈರುಳ್ಳಿಯ ವಾಸನೆಯ ಜೊತೆಗೆ ಬೆವರಿನ ದುರ್ಗಂಧವು ನಿನ್ನಿಂದ ಬರ್ತಿದೆ. ಶಿಲ್ಪಕ್ಕ, ನೀವು ಇಲ್ಲಿಗೆ ಬಂದು ನನ್ನ ಹತ್ತಿರ ಕುಳಿತುಕೊಳ್ಳಿ. ನಿಮ್ಮಿಂದ ಒಳ್ಳೆಯ ಸುವಾಸನೆ ಬರ್ತಿದೆ. ನೀವು ನನ್ನನ್ನು ತುಂಬ ಕಾಳಜಿಯಿಂದ ನೋಡಿಕೊಳ್ತಿದ್ದೀರಿ. ನಿಮಗೆ 30 ವರ್ಷ ಆಗಿದೆ ಅಂತ ಅನ್ನಿಸುತ್ತಲೇ ಇಲ್ಲ. ಸ್ವಲ್ಪ ಮಧುವಿಗೂ ಕೂಡ ಕಲಿಸಿ, ಇಡೀ ದಿನ ಕೆಲಸದವರ ಥರ ಇರ್ತಾಳೆ ಅಂತ ಮೋಹಿತ್ನ ಕಠೋರವಾದ ಮಾತು ಕೇಳಿ ಮಧುವಿನ ಹೃದಯವು ನುಚ್ಚುನೂರಾಗಿತ್ತು. ಶಿಲ್ಪ ತನ್ನ ಶೈಲಿಯಿಂದ ವ್ಯಂಗ್ಯ ನಗುವನ್ನು ಬೀರುತ್ತಾ ಎದ್ದು ಮೋಹಿತ್ನ ಸಮಾನವಾಗಿ ಕುಳಿತಳು. ಮಧು ನಾಚಿಕೆ ಪಟ್ಟುಕೊಂಡು ಒಂದು ಚೇರನ್ನು ಎಳೆಯುತ್ತಾ ದೂರ ಹೋಗಿ ಕುಳಿತುಕೊಂಡಳು. ಎಲ್ಲರೂ ತಿಂಡಿಯನ್ನು ತಿಂದರು. ಕೊನೆಗೆ ತಣ್ಣಗಾದ 2 ಪೂರಿ ಹಾಗೂ 1 ಕಪ್ ಚಹಾವು ಮಧುವಿನ ಭಾಗದಲ್ಲಿ ಇತ್ತು. ಅರೆ, ಇವತ್ತು ಸಂಜೆ ಕೆಲವು ಅತಿಥಿಗಳು ಶಿಲ್ಪಾಳನ್ನು ನೋಡಲು ಬರ್ತಿದ್ದಾರೆ. ಹುಡುಗ ತುಂಬಾ ಒಳ್ಳೆಯವನಂತೆ ಎಂದು ಹೇಳುತ್ತಾ ನಿರ್ಮಲಾರವರು ಒಮ್ಮೆಲೆ ಬಾಂಬನ್ನು ಸಿಡಿಸಿದಾಗ ಎಲ್ಲರೂ ಅವರ ಕಡೆ ನೋಡಿದರು. ಶಿಲ್ಪ ಮೆಲ್ಲನೆ ಮುಗುಳ್ನಕ್ಕಳು. ಎಲ್ಲರೂ ಸಂಜೆ ಬರುವ ಅತಿಥಿಗಳ ಬಗ್ಗೆನೇ ಮಾತನಾಡುತ್ತಿದ್ದರು. ನಿರ್ಮಲಾರವರು ಇಡೀ ದಿನ ಮನೆಯ ಬಹಳಷ್ಟು ಕೆಲಸಗಳನ್ನು ಮಾಡಿಸಿದರು. ಮಧು ಕೂಡ ತನ್ನ ಅಕ್ಕನ ಮದುವೆ ವಿಷಯವಾಗಿ ತುಂಬಾ ಸಂತೋಷದಲ್ಲಿದ್ದಳು. ಅವಳು ಮನಸ್ಸಿಟ್ಟು ಬಗೆ ಬಗೆಯ ಅಡುಗೆಗಳನ್ನು ತಯಾರಿಸಿದ್ದಳು. ಸಂಜೆಯ ಹೊತ್ತು ಅತಿಥಿಗಳು ಬಂದಾಗ ಶಿಲ್ಪ ತನ್ನ ಅತ್ತೆ ಮನೆಯವರ ಹತ್ತಿರ ಎಷ್ಟು ದೊಡ್ಡ ಕಾರಿದೆ ಅಂತ ಇಣುಕಿ ನೋಡುತ್ತಿದ್ದಳು. ಆದರೆ ರಸ್ತೆಯಲ್ಲಿ ಕಾರಿನ ಬದಲಿಗೆ ಒಂದು ಮೋಟಾರ್ ಸೈಕಲ್ ಇತ್ತು. ಒಳಗೆ ನಿರ್ಮಲಾ ಹುಡುಗರ ಕಡೆಯವರೊಂದಿಗೆ ಕುಳಿತು ಮಾತನಾಡುತ್ತಿದ್ದರು. ಸಾಧಾರಣ ಮೈಕಟ್ಟು ಹಾಗೂ ರೂಪವನ್ನು ಹೊಂದಿದ ಹುಡುಗನಾಗಿದ್ದ. ಆದರೆ ನೋಡಲು ತುಂಬಾ ಮುಗ್ಧನಂತೆ ಕಾಣುತ್ತಿದ್ದ. ಹುಡುಗನ ತಂದೆ ತಾಯಿ ತುಂಬಾ ಒಳ್ಳೆಯವರಂತೆ ಕಾಣುತ್ತಿದ್ದರು ಹಾಗೂ ಪ್ರೀತಿಯಿಂದ ಆಗಾಗ ಶಿಲ್ಪಾಳ ಬಗ್ಗೆ ಮಾತನಾಡುತ್ತಿದ್ದರು. ನಿಮ್ಮ ಹುಡುಗ ಏನ್ ಮಾಡ್ತಿದ್ದಾನೆ, ನಿಮ್ಮ ಹುಡುಗ ಏನ್ ಮಾಡ್ತಿದ್ದಾನೆ, ಏನು ಕೆಲಸ ಅಂತ ನಿರ್ಮಲಾರವರು ಕೇಳಿದರು. ನನ್ನ ಮಗ ತಿಂಗಳಿಗೆ 30,000 ದುಡಿಯುತ್ತಾನೆ. ಸಮಯದ ಜೊತೆ ಜೊತೆಗೆ ಸಂಬಳವು ಹೆಚ್ಚಾಗುತ್ತಾ ಹೋಗುತ್ತದೆ.
ದೇವರ ದಯೆಯಿಂದ ಒಂದು ಮನೆ ಇದೆ ಹಾಗೂ ಒಂದು ಮೋಟಾರ್ ಸೈಕಲ್ ಇದೆ ಅಂತ ಹುಡುಗನ ತಾಯಿ ಇಷ್ಟೇ ಹೇಳಿದ್ದು. ಆಗ ಎದುರಿಗೆ ಕುಳಿತಿರುವಂಥ ಶಿಲ್ಪ ಒಮ್ಮೆಲೆ ಎದ್ದು ಸಿಡಿಮಿಡಿಗೊಂಡಳು. ಅವಳ ಮುಖದ ಭಾವನೆಯೇ ಬದಲಾಗಿತ್ತು. ಅವಳು ಚಹಾದ ಕಪ್ಪನ್ನು ಎತ್ತಿ ಮೇಜಿನ ಮೇಲೆ ಇಟ್ಟಳು ಹಾಗೂ ಅಲ್ಲಿಂದ ತನ್ನ ಕಾಲನ್ನು ಕೊಡವುತ್ತಾ ನೇರವಾಗಿ ಒಳಗೆ ತನ್ನ ಕೋಣೆಯತ್ತ ಹೋದಳು. ಶಿಲ್ಪಾಳ ವರ್ತನೆಯನ್ನು ಕಂಡು ಅವಳಿಗೆ ಈ ಸಂಬಂಧ ಇಷ್ಟ ಇಲ್ಲ ಅಂತ ನಿರ್ಮಲಾರವರಿಗೆ ಗೊತ್ತಾಗಿತ್ತು. ಅವಳ ಕನಸುಗಳೆಲ್ಲ ದೊಡ್ಡದಾಗಿತ್ತು. ಹುಡುಗನ ಕಡೆಯವರು ಸ್ವಲ್ಪ ಹೊತ್ತು ಅಲ್ಲೇ ಕುಳಿತಿದ್ದರು. ಆಗ ಮಧು ಅವರಿಗೆ ತಿಂಡಿಯನ್ನು ತಂದುಕೊಟ್ಟಳು. ಅವರೆಲ್ಲರೂ ಆ ತಿಂಡಿಯನ್ನು ತಿಂದು ಮೌನವಾಗಿ ಎದ್ದು ಅಲ್ಲಿಂದ ಹೊರಟು ಹೋದರು. ನನಗೆ ಅವನೊಂದಿಗೆ ಮದುವೆ ಆಗಲು ಇಷ್ಟ ಇಲ್ಲ. ಒಂದು ಮೋಟಾರ್ ಸೈಕಲ್ನಲ್ಲಿ ಮೂವರನ್ನು ಕೂರಿಸಿಕೊಂಡು ಬಂದಿದ್ದಾನೆ. ಆ ಮೋಟಾರ್ ಸೈಕಲ್ನಲ್ಲಿ ನಾನು ಕುಳಿತಾಗ ನನಗೆಷ್ಟು ಬೇಸರವಾಗುತ್ತದೆ. ನನಗೆ ದೊಡ್ಡ ಗಾಡಿ ಇರುವಂಥ ಹುಡುಗನ ಸಂಬಂಧವೇ ಬೇಕು. ಅವರ ಮನೆಗಿಂತ ದೊಡ್ಡದು ನನ್ನ ಆಫೀಸ್ ಇದೆ. ಅಲ್ಲದೆ ಎಷ್ಟು ಸಾಧಾರಣ ರೂಪವನ್ನು ಹೊಂದಿರುವಂಥ ಹುಡುಗ ಅವನು. ಅವನನ್ನು ನೋಡಿದರೆ ನನಗೆ ಅಸಹ್ಯವಾಗುತ್ತದೆ ಅಂತ ಶಿಲ್ಪ ತುಂಬ ದ್ವೇಷದಿಂದ ತನ್ನ ಮಾತುಗಳನ್ನು ಉದುರಿಸುತ್ತಿದ್ದಳು. ನಿರ್ಮಲಾರವರಿಗೆ ತುಂಬ ಕೋಪ ಬರುತ್ತಿತ್ತು. ಆದರೆ ಮೋಹಿತ್ ಹಾಗೂ ಉಳಿದ ಹೆಣ್ಣು ಮಕ್ಕಳ ಮುಂದೆ ಏನನ್ನು ಹೇಳುವುದು ಬೇಡ ಅಂದುಕೊಂಡರು. ಆದರೆ ಎಷ್ಟು ಒಳ್ಳೆಯ ಸಂಬಂಧ, ಹೇಗೆ ನಾನು ಅದನ್ನು ತಿರಸ್ಕರಿಸಲಿ ಎಂದು ನಿರ್ಮಲಾರವರು ಚಿಂತೆಯಿಂದ ಹೇಳಿದರು. ಶಿಲ್ಪ ಸ್ವಲ್ಪ ಹೊತ್ತು ಯೋಚಿಸುತ್ತಾ ಕುಳಿತಳು. ಮಧು ಅವಳ ಕೋಣೆಯ ಸ್ವಚ್ಛತೆಯನ್ನು ಮಾಡಿಕೊಳ್ಳುತ್ತಿದ್ದಳು. ಆಗ ಒಮ್ಮೆಲೆ ಶಿಲ್ಪ, ನಾವು ನಮ್ಮ ಮಧುವಿನ ಸಂಬಂಧವನ್ನು ಆ ಹುಡುಗನ ಜೊತೆ ಮಾಡೋಣ. ಅಷ್ಟಕ್ಕೂ ಅವರ ಜೋಡಿ ಒಂದೇ ರೀತಿ ಇದೆ. ನೋಡುವುದರಲ್ಲೂ ರೂಪದಲ್ಲೂ ಅವನು ಯಾವ ಕೆಲಸಕ್ಕೂ ಪ್ರಯೋಜನವಿಲ್ಲದವ. ಇವಳು ಕೂಡ ಅದೇ ರೀತಿ. ಇವಳು ರೊಟ್ಟಿಯನ್ನು ತಟ್ಟುತ್ತಾಳೆ, ಅವನು ದುಡಿದು ತಂದು ಹಾಕುತ್ತಾನೆ. ಅವರಿಬ್ಬರೂ ಕೂಡ ಅದರಲ್ಲಿ ಸಂತೋಷವಾಗಿರ್ತಾರೆ. ನಿಮ್ಮ ತಲೆಯಿಂದ ಒಂದು ಹೊರೆಯು ಕೆಳಗಿಳಿಯುತ್ತದೆ. ಅಲ್ಲದೆ ನಾವು ನಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗಿರ್ತೇವೆ. ನಿಮಗೆ ಮತ್ತೇನು ಚಿಂತೆ ಎಂದು ಹೇಳುತ್ತಾ ತನ್ನ ಮಾತನ್ನು ಕೊನೆಗೊಳಿಸಿದಳು. ಅಲ್ಲೇ ನಿಂತ ಮಧು ಬಿಟ್ಟ ಕಣ್ಣು ಬಿಟ್ಟಂತೆ ತನ್ನ ಸಹೋದರಿಯನ್ನೇ ನೋಡುತ್ತಿದ್ದಳು. ಅವಳು ಅವಳ ಬಗ್ಗೆ ಹೇಗೆಲ್ಲ ವ್ಯಂಗ್ಯವಾಗಿ ಮಾತನಾಡುತ್ತಿದ್ದಳು. ಆದರೆ ನಿರ್ಮಲಾರವರಿಗೆ ಅವಳ ಉಪಾಯವು ಸರಿ ಎನ್ನಿಸಿತು. ಇಷ್ಟು ಒಳ್ಳೆಯ ಸಂಬಂಧವನ್ನು ಕಳೆದುಕೊಳ್ಳುವುದು ಒಳ್ಳೆಯದಲ್ಲ ಅಂದುಕೊಂಡು ಮರುದಿನ ನಿರ್ಮಲಾರವರು ಅವರಿಗೆ ಕರೆ ಮಾಡಿ ಸಂಬಂಧಕ್ಕೆ ಒಪ್ಪಿಗೆಯನ್ನು ನೀಡಿದರು. ಆದರೆ ಅವರ ಹಿರಿಯ ಮಗಳ ಬದಲು ಕಿರಿಯ ಮಗಳನ್ನು ಕೊಟ್ಟು ಮದುವೆ ಮಾಡುತ್ತೇವೆ ಎಂದರು. ಹುಡುಗನ ಕಡೆಯವರಿಗೂ ಕೂಡ ಯಾವುದೇ ಆಕ್ಷೇಪಣೆ ಇರಲಿಲ್ಲ. ಅವರಿಗೂ ಮಧು ತುಂಬ ಇಷ್ಟವಾಗಿದ್ದಳು. ಯಾಕಂದರೆ ಅವಳು ತುಂಬ ಮುಗ್ಧ ಹಾಗೂ ಶಾಂತ ಸ್ವಭಾವದವಳಾಗಿದ್ದಳು. ಕೆಲವೇ ದಿನಗಳಲ್ಲಿ ಮನೆಯಲ್ಲಿ ಮದುವೆಯ ಸದ್ದುಗದ್ದಲವು ತುಂಬಿತ್ತು. ನಿರ್ಮಲಾರವರು ಮದುವೆ ಖರ್ಚಿಗಾಗಿ ಶಿಲ್ಪ ಹಾಗೂ ಉಳಿದ ಮಕ್ಕಳೊಂದಿಗೆ ಹಣವನ್ನು ಕೇಳಿದರು. ಆದರೆ ಅವರೆಲ್ಲ ತಮ್ಮ ಮುಖವನ್ನು ತಿರುಗಿಸುತ್ತಾ ಕೇಳಿದರು, ಇಷ್ಟೆಲ್ಲ ಖರ್ಚು ಮಾಡುವ ಅಗತ್ಯವೇನಿದೆ? ಅದು ಅಲ್ಲದೆ ಇಷ್ಟೊಂದು ಬೆಲೆಯ ದುಬಾರಿ ಬಟ್ಟೆ ಹಾಗೂ ಚಪ್ಪಲಿಗಳನ್ನು ಹಾಕುವ ಅಭ್ಯಾಸ ಅವಳಿಗೆಲ್ಲಿದೆ? ಯಾವುದಾದ್ರೂ ಕಡಿಮೆ ಬೆಲೆಯ 2-3 ಅಗ್ಗದ ಬಟ್ಟೆಗಳನ್ನು ಖರೀದಿಸಿ ತಂದಿಡೋಣ. ಹಾಗೆ ಮನೆಯಲ್ಲಿರುವ ಉಪಯೋಗಕ್ಕೆ ಬಾರದ ಪಾತ್ರೆಗಳನ್ನು ಪೆಟ್ಟಿಗೆಯಲ್ಲಿ ಲಾಕ್ ಮಾಡಿ ಇಡೋಣ. ಕೆಲಸವು ಸಲೀಸಾಗಿ ನಡೆದು ಹೋಗುತ್ತದೆ ಎಂದು ಶಿಲ್ಪ ಶಾಂತವಾಗಿ ಹೇಳಿದಳು. ಅವಳ ಮಾತುಗಳನ್ನು ಕೇಳಿ ನಿರ್ಮಲಾರವರಿಗೆ ಇದೆಲ್ಲವೂ ಇಷ್ಟವಾಗಲಿಲ್ಲ. ಆದರೆ ಅವರ ಕೈಯಲ್ಲಿ 1 ರೂಪಾಯಿಯೂ ಇರಲಿಲ್ಲ. ಮನೆಯ ಖರ್ಚು ವೆಚ್ಚಗಳನ್ನೆಲ್ಲ ಹೆಣ್ಣು ಮಕ್ಕಳೇ ನೋಡಿಕೊಳ್ಳುತ್ತಿದ್ದರು.
ಮಧುವಿನ ಹೃದಯದಲ್ಲಿ ಮದುವೆಯ ಬಗ್ಗೆ ಅನೇಕ ಆಸೆಗಳಿದ್ದವು. ಆದರೆ ಈ ಎಲ್ಲ ಆಸೆಗಳ ಮೇಲೆ ಅವಳ ಅಕ್ಕಂದಿರು ನೀರೆರಚಿದ್ದರು. ವರದಕ್ಷಿಣೆಯ ಹೆಸರಲ್ಲಿ ಮನೆಯಲ್ಲಿರುವಂಥ ಅನವಶ್ಯಕ ಪಾತ್ರೆಗಳನ್ನೆಲ್ಲ ಎತ್ತಿ ಪೆಟ್ಟಿಗೆಯಲ್ಲಿ ಹಾಕಿ ಮುಚ್ಚಿಟ್ಟಿದ್ದರು. ಒಂದು ಚಿನ್ನದ ಸೆಟ್ಟನ್ನು ಹೊರಗಿನಿಂದ ತರಿಸಿದ್ದರು. ಅದು ತುಂಬ ಹಗುರವಾಗಿತ್ತು. ಅಲ್ಲದೆ ಎತ್ತಿಕೊಂಡಾಗಲೇ ಮುರಿದು ಬೀಳುವಂತಿತ್ತು. ಮಧುವಿಗೆ ತನ್ನ ಮದುವೆಯ ಶಾಪಿಂಗನ್ನು ತಾನೇ ಮಾಡಬೇಕು ಅಂತ ಆಸೆ ಇತ್ತು. ಆದರೆ ಶಿಲ್ಪ ಸ್ವತಃ ತಾನೇ ಮಾರುಕಟ್ಟೆಗೆ ಹೋಗಿ 2-3 ಜೊತೆ ಅಗ್ಗದ ಬಟ್ಟೆಗಳನ್ನು ತಂದಿದ್ದಳು. ನನ್ನ ಕಪಾಟಿನೊಳಗೆ ಬೇಕಾದಷ್ಟು ಬಟ್ಟೆಗಳಿವೆ, ತುಂಬ ದುಬಾರಿ ಹಾಗೂ ತುಂಬ ಚೆನ್ನಾಗಿವೆ. ಆದರೆ ನನಗದು ಇಷ್ಟ ಇಲ್ಲ. ಇದನ್ನು ಕೂಡ ಮಧುವಿಗೆ ವರದಕ್ಷಿಣೆ ರೂಪದಲ್ಲಿ ಕೊಡುವ ಎಂದು ಹೇಳುತ್ತಾ ಶಿಲ್ಪ ಹಲವು ಸಾರಿ ಉಪಯೋಗಿಸಿದ ಬಟ್ಟೆಯನ್ನು ಎತ್ತಿ ಬೇಗ ಬೇಗನೆ ಅವಳ ಸೂಟ್ ಕೇಸ್ನಲ್ಲಿ ಇಟ್ಟಳು. ಇವೆಲ್ಲವುಗಳನ್ನು ಮಧು ದೂರದಲ್ಲೇ ಮೌನವಾಗಿ ನಿಂತುಕೊಂಡು ನೋಡುತ್ತಿದ್ದಳು. ಅವಳು ತನ್ನ ಅಮ್ಮನಿಗೆ ಹೆಚ್ಚು ಚಿಂತೆಯನ್ನು ಕೊಡಲು ಬಯಸಲಿಲ್ಲ. ಅವಳ ಮದುವೆಯ ದಿನವೂ ಹತ್ತಿರ ಬರುತ್ತಿತ್ತು. ಆಗ ಮದುಮಗನ ಕಡೆಯವರು ಅವರಲ್ಲಿ ಕ್ಷಮೆ ಕೇಳಿದರು. ಮದುಮಗಳಿಗೆ ಮದುವೆ ಮುಹೂರ್ತಕ್ಕೆ ಬೇಕಾದ ಬಟ್ಟೆಯನ್ನು ತೆಗೆದುಕೊಳ್ಳಲು ನಮ್ಮಿಂದ ಸಾಧ್ಯವಿಲ್ಲ. ಹಾಗಾಗಿ ಹುಡುಗಿಗೆ ಬೇಕಾದಂಥ ಲೆಹಂಗಾವನ್ನು ನಿಮ್ಮ ಇಷ್ಟದಂತೆ ಹಾಕಿ ಎಂದರು. ಇದನ್ನು ಕೇಳಿ ಶಿಲ್ಪಾಳ ಶರೀರದಲ್ಲಿ ಬೆಂಕಿಯ ಉಂಡೆಯು ಚಲಿಸಿದಂತೆ ಆಗಿತ್ತು. ಈಗ 10-15 ಸಾವಿರದ ಲೆಹಂಗಾವನ್ನು ತಂದು ಹಾಕಿ ಈ ಮಹಾರಾಣಿಗೆ, ನನ್ನ ಕೈಯಲ್ಲಿ ಒಂದು ಹಣವೂ ಇಲ್ಲ ಅಂತ ಕೋಪದಲ್ಲಿ ಕಿರುಚಾಡಿದಳು. ನಿರ್ಮಲರವರ ಕಣ್ಣಲ್ಲಿ ಅಸಹಾಯಕತೆಯ ಕಣ್ಣೀರು ಹರಿದಿತ್ತು. ಶಿಲ್ಪ ತನ್ನ ಅಮ್ಮನ ಕಣ್ಣಲ್ಲಿ ತನ್ನ ಮಹತ್ವವು ಕಡಿಮೆಯಾಗುವುದನ್ನು ನೋಡಿ ತಕ್ಷಣವೇ ತನ್ನ ಚಿಕ್ಕ ಸಹೋದರಿ ನಿಶಾಳನ್ನು ಕರೆದುಕೊಂಡು ಮಾರುಕಟ್ಟೆಗೆ ಹೋದಳು ಹಾಗೂ ಬಾಡಿಗೆಗೆ ಲೆಹಂಗಾವನ್ನು ತಂದಳು. ಲೆಹಂಗಾ ತುಂಬ ಸುಂದರವಾಗಿತ್ತು. ಲೆಹಂಗಾವನ್ನು ಖರೀದಿಸಿ ತಂದಿದ್ದೇನೆ ಅಂತ ಮಧುವಿನಲ್ಲಿ ಶಿಲ್ಪ ಸುಳ್ಳು ಹೇಳಿದಳು. ಮದುವೆ ದಿನ ಹುಡುಗನ ಕಡೆಯವರು ಮಧುವಿಗೆ ಒಳ್ಳೆಯ ಗಿಫ್ಟ್ಗಳನ್ನೇ ತಂದಿದ್ದರು. ಅವರೆಲ್ಲರೂ ಹಾಲ್ನಲ್ಲಿ ಮದುವೆ ಮಾಡಬೇಕೆಂದು ಹೇಳಿದ್ದರು. ಆದರೆ ಶಿಲ್ಪ ಅದನ್ನು ನಿರಾಕರಿಸಿ ಮನೆಯಿಂದಲೇ ವಿದಾಯ ಮಾಡಿಕೊಡುತ್ತೇವೆ ಎಂದಳು. ಅವಳ ಆಜ್ಞೆಯನ್ನು ಯಾರು ತಾನೇ ಮೀರಲು ಸಾಧ್ಯ? ತುಂಬ ಸರಳವಾಗಿ ಮದುವೆ ಮಾಡಿಕೊಂಡ ಮಧು ಆರವ್ನ ಜೊತೆ ಅವನ ಮನೆಗೆ ಬಂದಿದ್ದಳು. ಆರವ್ ತುಂಬ ಒಳ್ಳೆಯ ಹಾಗೂ ಮುಗ್ಧ ಹುಡುಗನಾಗಿದ್ದ. ಮಧುವಿನ ಮದುವೆ ಎಲ್ಲ ಸಂತೋಷಗಳನ್ನು ಪೂರ್ತಿ ಮಾಡಲು ತನ್ನ ಕೈಲಾದಷ್ಟು ಪ್ರಯತ್ನ ಪಟ್ಟಿದ್ದ. ಅಲ್ಲದೆ ಮಧು ಕೂಡ ತುಂಬ ದುರಾಸೆಯ ಹೆಣ್ಣಾಗಿರಲಿಲ್ಲ. ಇಬ್ಬರು ಒಬ್ಬರನ್ನೊಬ್ಬರು ಕಂಡುಕೊಂಡದ್ದಕ್ಕಾಗಿ ದೇವರಿಗೆ ಧನ್ಯವಾದ ಹೇಳಿದರು. ಆರವ್ನ ಆಸರೆಯಲ್ಲಿ ಮಧುವಿಗೆ ಒಂದು ಹೊಸ ಸಂತೋಷದ ಲೋಕವೇ ಸಿಕ್ಕಿತ್ತು. ಅವನು ಬಡವನಾಗಿದ್ದರೂ ಅವನ ಹೃದಯವು ವಿಶಾಲವಾಗಿತ್ತು. ಆರವ್ ತನ್ನ ಸಣ್ಣ ಮನೆಯಲ್ಲಿ ಮಧುವನ್ನು ರಾಣಿಯಾಗಿ ನೋಡಿಕೊಳ್ಳುತ್ತಿದ್ದ. ಆದರೆ ಅವನ ಸಂಬಳವು ಸಾಧಾರಣವಾಗಿತ್ತು. ಹಾಗಾಗಿ ಮನೆಯ ಖರ್ಚು ವೆಚ್ಚಗಳನ್ನು ನಿಭಾಯಿಸುವಲ್ಲಿ ಮಧು ತುಂಬ ಕಷ್ಟಪಡುತ್ತಿದ್ದಳು. ತಿಂಗಳು ಮುಗಿಯುತ್ತಿದ್ದಂತೆ ಬಿಲ್ನವರು ಹಾಗೂ ಸಾಲಗಾರರು ಮನೆಯ ಬಾಗಿಲನ್ನು ಬಡಿಯುತ್ತಿದ್ದರು. ಆದರೆ ಮಧು ಹಾಗೂ ಆರವ್ನ ಹತ್ತಿರ ಅವರಿಗೆ ಕೊಡಲು ಒಂದು ಬಿಡಿ ಕಾಸು ಕೂಡ ಉಳಿಯುತ್ತಿರಲಿಲ್ಲ. ಅವರು ಅಸಹಾಯಕತೆಯಿಂದ ಪುನಃ ಬರುವ ಆ ಸಂಬಳಕ್ಕಾಗಿ ಕಾಯುತ್ತಿದ್ದರು. ಆದರೆ ಯಾವತ್ತೂ ಕೂಡ ಮಧು ಇದರ ಬಗ್ಗೆ ತನ್ನ ದೂರುಗಳನ್ನು ಹೇಳುತ್ತಿರಲಿಲ್ಲ. ಈ ದಿನಗಳಲ್ಲಿ ಮಧು ನಿರ್ಮಲಾರವರನ್ನು ಭೇಟಿಯಾಗಲು ಮನೆಗೆ ಬಂದಿದ್ದಳು. ಮನೆಯಲ್ಲಿ ಸದ್ದು ಗದ್ದಲವು ತುಂಬಿತ್ತು. ತನ್ನ ಸಹೋದರಿಯರೆಲ್ಲ ಚೆನ್ನಾಗಿ ತಯಾರಾಗಿ ನಿಂತಿರುವುದನ್ನು ನೋಡಿದ ಮಧು ಅಮ್ಮನಲ್ಲಿ, ಅಮ್ಮ, ಯಾರಾದರೂ ಅತಿಥಿಗಳು ಬರುತ್ತಿದ್ದಾರೆ ಅಂತ ಕೇಳಿದ್ದಳು. ಅಲ್ಲದೆ ನಿರ್ಮಲಾರವರು ಸ್ವತಃ ಒಂದು ಒಳ್ಳೆಯ ಜೋಡಿ ಬಟ್ಟೆಯನ್ನು ಹಾಕಿ ತಯಾರಾಗಿ ನಿಂತಿದ್ದರು.
ಹಾ, ಅದು ಮೋಹಿತ್ನ ಸಂಬಂಧವನ್ನು ನಿಶ್ಚಯಿಸುತ್ತಿದ್ದೇವೆ. ಇವತ್ತು ಹುಡುಗಿಯ ಕಡೆಯವರು ನಮ್ಮನ್ನು ಭೇಟಿಯಾಗಲು ಬರುತ್ತಿದ್ದಾರೆ. ಹುಡುಗಿ ಡಾಕ್ಟರ್, ತುಂಬ ಶ್ರೀಮಂತ ಕುಟುಂಬ. ನಮ್ಮ ಶಿಲ್ಪವೇ ಸಂಬಂಧವನ್ನು ಹುಡುಕಿದ್ದಾಳೆ ಅಂತ ನಿರ್ಮಲಾರವರು ಹೇಳಿದರು. ಅವರ ಮಾತು ಕೇಳಿ ಮಧು ಮೌನವಾಗಿ ನಿಂತುಕೊಂಡಿದ್ದಳು. ಅವಳಿಗೆ ಯಾರೂ ಈ ವಿಷಯ ಹೇಳಿರಲಿಲ್ಲ. ಆಗಲೇ ಒಳಗಿನಿಂದ ಶಿಲ್ಪಾ ಹಾಗೂ ನಿಶಾ ಹೊರಗೆ ಬಂದಿದ್ದರು. ಅವರ ಜೊತೆ ಚಿಕ್ಕ ತಂಗಿ ದಿಯಾ ಕೂಡ ಇದ್ದಳು. ಮೋಹಿತ್ನ ಸಂಬಂಧಿಕರು ಬರುತ್ತಿದ್ದಾರೆ. ಮದುವೆಯ ಸಮಾರಂಭವು ಪ್ರಾರಂಭವಾಗಿದೆ. ಹಾಗಾಗಿ ನಾವು ನಿಮಗೆ ಒಂದು ಒಳ್ಳೆಯ ಉಡುಗೊರೆಯನ್ನು ಕೊಡಬೇಕೆಂದಿದ್ದೇವೆ ಎಂದು ಹೇಳುತ್ತಾ ಶಿಲ್ಪಾ ಮುಂದೆ ಬಂದು ಒಂದು ಸುಂದರವಾದ ಸೀರೆಯನ್ನು ಅಮ್ಮನ ಮುಂದೆ ಇಟ್ಟಳು. ಇದೊಂದು 10,000 ರೂಪಾಯಿ ಬೆಲೆ ಬಾಳುವ ಸೀರೆಯಾಗಿದೆ. ಇದನ್ನು ನಾನು ನಿನಗೋಸ್ಕರ ತಂದಿದ್ದೇನೆ ಅಂತ ಶಿಲ್ಪಾ ಹೆಮ್ಮೆಯಿಂದ ಹೇಳಿದಳು. ಆಗ ನಿಶಾ ತಕ್ಷಣ ತನ್ನ ಬ್ಯಾಗ್ನಿಂದ ಚಿನ್ನದ ಬಳೆಗಳನ್ನು ತೆಗೆದು ಅಮ್ಮನ ಕೈಗೆ ತೊಡಿಸುತ್ತಾ ಹೇಳಿದಳು. ತುಂಬಾ ದಿನಗಳಿಂದ ಹಣವನ್ನು ಒಟ್ಟಾಗಿಸಿ ಈ ಬಳೆಗಳನ್ನು ನಿಮಗೋಸ್ಕರ ಮಾಡಿದ್ದೇನೆ ಎಂದಳು. ಆಗ ಮೂರನೇ ಮಗಳಾದ ದಿಯಾ ತಾನು ತಂದ ಕಾಶ್ಮೀರಿ ಶಾಲನ್ನು ತಂದು ನಿರ್ಮಲಾರವರ ಮಡಿಲಲ್ಲಿ ಇಟ್ಟಳು. ನಿರ್ಮಲಾರವರು ಈ ಎಲ್ಲ ದುಬಾರಿ ಉಡುಗೊರೆಗಳನ್ನು ನೋಡಿ ಸಂತೋಷ ಪಡುತ್ತಿದ್ದರು. ಆದರೆ ಮುಂದೆ ಕುಳಿತಿದ್ದ ಮಧು ನಾಚಿಕೆಯಿಂದ ನೀರಾಗಿದ್ದಳು. ಅವಳ ಕಣ್ಣುಗಳು ತನ್ನ ಕಾಲಿನ ಪಾದಗಳಲ್ಲಿದ್ದಂಥ ಹಳೆಯ ಚಪ್ಪಲಿಯ ಮೇಲೆ ಹೋಯಿತು. ಸೀರೆ ಕೂಡ ಅವಳು ಹಳೆಯದನ್ನೇ ಧರಿಸಿದ್ದಳು. ಹಾಗಾಗಿ ಅವಳ ಹತ್ತಿರ ಅಮ್ಮನಿಗೆ ಕೊಡಲು ಒಂದು ಬಿಡಿಗಾಸು ಇರಲಿಲ್ಲ. ಅದೇ ಕ್ಷಣ ಶಿಲ್ಪ ಅವಳನ್ನು ನೋಡಿ ಮುಖದಲ್ಲಿ ನಗುವನ್ನು ತಂದು, ಅಮ್ಮನಿಗೆ ನೀನೇನು ಕೊಡೋದಿಲ್ವಾ ಅಂತ ಕೇಳಿದಳು. ಈಗ ನೀನು ಮದುವೆಯಾಗಿದ್ದಿ, ನಿನ್ನ ಮನೆಯನ್ನು ನೀನೇ ನಡೆಸ್ತಿದ್ದಿ, ಸ್ವಲ್ಪನಾದರೂ ನಾಚಿಕೆ ಇರಲಿ. ಅಮ್ಮನನ್ನು ನೋಡಲು ಬರುವಾಗ ಏನಾದರೂ ಗಿಫ್ಟ್ ತರುವ ಅಭ್ಯಾಸವನ್ನಾದರೂ ಮಾಡಿಕೊ. ಹೆಚ್ಚಲ್ಲದಿದ್ರೂ ಕನಿಷ್ಠ ಪಕ್ಷ 1 ಕೆಜಿ ಹಣ್ಣನ್ನಾದರೂ ತಂದುಕೊಡು. ನಿನ್ನ ಗಂಡ ಬಡವ ಅಂತ ಗೊತ್ತಿದೆ ಎಂದಳು. ಶಿಲ್ಪಾಳ ಮಾತು ಕೇಳಿ ಮಧುವಿನ ಹೃದಯವು ಒಡೆದೇ ಹೋಯಿತು. ಎಲ್ಲ ಸಹೋದರಿಯರು ಸೇರಿ ಅವಳಿಗೆ ಗೇಲಿ ಮಾಡುತ್ತಿದ್ದರು. ನೀವೆಲ್ಲರೂ ನಿಮ್ಮ ನಿಮ್ಮ ಗಳಿಕೆಯಿಂದ ಅಮ್ಮನಿಗೆ ಉಡುಗೊರೆಗಳನ್ನು ತಂದು ಕೊಡ್ತಿದ್ದೀರಿ. ನನ್ನನ್ನು ಕಲಿಯುವ ವಯಸ್ಸಲ್ಲಿ ಕಲಿಯಲು ಬಿಡದೆ, ಹೊರಗೆ ಹೋಗಿ ಸಣ್ಣ ಪುಟ್ಟ ದುಡಿಮೆಯನ್ನು ಮಾಡಲು ಬಿಡದೆ ಇರುವಂಥ ಸಂದರ್ಭದಲ್ಲಿ ನನ್ನಲ್ಲಿ ಹಣ ಹೇಗೆ ಬರುತ್ತದೆ ಎಂದು ಮಧು ಕೇಳಬೇಕೆಂದಿದ್ದಳು. ಆದರೆ ಅವಳು ಎಂದಿನಂತೆ ಭಯಭೀತಳಾಗಿ ತನ್ನ ಸಹೋದರಿಯರ ಎದುರು ತನ್ನ ಮಾತುಗಳನ್ನು ಅದುಮಿಕೊಂಡು ಇವತ್ತು ಕೂಡ ಮೌನವಾಗಿ ಕುಳಿತಳು. ಮನೆಯಲ್ಲಿ ಸಿದ್ಧತೆಗಳು ಭರದಿಂದ ಸಾಗುತ್ತಿದ್ದವು. ಮಧು ಬಂದ ಕೂಡಲೇ ಅವಳ ಸಹೋದರಿಯರು ನೆಮ್ಮದಿಯ ಉಸಿರನ್ನು ಬಿಟ್ಟಿದ್ದರು. ಅಮ್ಮ, ಈ ಅಡುಗೆಲ್ಲ ನನ್ನಿಂದ ಮಾಡಲು ಸಾಧ್ಯವಿಲ್ಲ. ನೀವು ಮಧುನಲ್ಲಿ ಹೇಳಿ, ಇವೆಲ್ಲವುಗಳನ್ನು ಅವಳಿಂದಲೇ ಮಾಡಿಸಿ. ಅವಳಿಗೆ ಇದರ ಅಭ್ಯಾಸವಾಗಿ ಬಿಟ್ಟಿದೆ ಅಂತ ಹೇಳಿ ನಿಶಾ ಚಮಚವನ್ನು ಪಾತ್ರೆಯಲ್ಲಿಯೇ ಬಿಟ್ಟು ಹೊರಗೆ ಬಂದಿದ್ದಳು. ಮಧು ನಿರ್ಮಲಾರವರು ಹೇಳಿದರೆಂದು ಮೌನವಾಗಿ ಅಡುಗೆ ಮನೆಗೆ ಹೋದಳು. ಮೋಹಿತ್ನ ಅತ್ತೆ ಮನೆಯವರು ಸಂಜೆ ಬರುವವರಿದ್ದರು. ಮಧು ಮನಸ್ಸಿಟ್ಟು ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದಳು. ಸಂಜೆ ಹೊತ್ತು ಅತಿಥಿಗಳು ಡ್ರಾಯಿಂಗ್ ರೂಮಲ್ಲಿ ಬಂದು ಕುಳಿತುಕೊಂಡಾಗ ಎಲ್ಲ ಸಹೋದರಿಯರು ಅವರ ಮುಂದೆ ನಿಂತಿದ್ದರು. ತುಂಬ ಸಂತೋಷದಿಂದ ಪರಸ್ಪರ ಎಲ್ಲರ ಜೊತೆ ಮಾತನಾಡುತ್ತಿದ್ದರು. ಎಲ್ಲೆಡೆ ನಗು ಹಾಗೂ ಮಾತುಗಳು ಪ್ರತಿಧ್ವನಿಸುತ್ತಿದ್ದವು. ಮಧು ಕೂಡ ಬೇಗ ಬೇಗ ಅಡುಗೆಯನ್ನೆಲ್ಲ ಮಾಡಿ ಅವರ ಜೊತೆ ನಿಂತುಕೊಳ್ಳಬೇಕೆಂದಿದ್ದಳು. ಆದರೆ ಒಮ್ಮೆಲೆ ಅವಳ ಕೈಯನ್ನು ಯಾರೋ ಹಿಡಿದು ಎಳೆದರು. ಈ ವೇಷದಲ್ಲಿ ಅವರ ಮುಂದೆ ಹೋಗಿ ನಿಂತ್ಕೊಳ್ತೀಯಾ? ಕೆಲಸದವಳೆಂದು ಭಾವಿಸ್ತಾರೆ. ನಿನ್ನನ್ನು, ನಿನ್ನ ಈ ಬಟ್ಟೆಯನ್ನು ಕನ್ನಡಿಯಲ್ಲಿ ನೋಡ್ಕೊಂಡಿದ್ಯಾ? ಯಾವ ಥರ್ಡ್ ಕ್ಲಾಸ್ ಮಾರುಕಟ್ಟೆಯಿಂದ ಖರೀದಿಸಿ ತಂದಿದ್ದಿ?
ಕನಿಷ್ಠ ಪಕ್ಷ ನಿನ್ನದಲ್ಲದಿದ್ರೂ ಇನ್ನೊಬ್ಬರ ಸ್ಥಾನಮಾನದ ಬಗ್ಗೆ ಸ್ವಲ್ಪನಾದರೂ ಕಾಳಜಿ ಇರಲಿ. ನಿನ್ನ ಗೌರವದ ಪ್ರಶ್ನೆ ಅಲ್ಲ, ನಮ್ಮ ಗೌರವದ ಬಗ್ಗೆ ಯೋಚಿಸು ಎಂದು ಹೇಳುತ್ತಾ ಶಿಲ್ಪ ಅವಳ ರೆಟ್ಟೆಯನ್ನು ಹಿಡಿದು ಅದುಮುತ್ತ ಕೋಪದಿಂದ ಹೇಳುತ್ತಿದ್ದಳು.
ಓಕೆ.
ಮಧು ಹೆದರಿಕೊಂಡು ತನ್ನ ಬಟ್ಟೆಗಳನ್ನು ನೋಡಿದಳು. ಮೊದಲೇ ಅದು ಅಷ್ಟು ಚೆನ್ನಾಗಿರಲಿಲ್ಲ. ಅಲ್ಲದೆ ಈಗ ಅಡುಗೆ ಮನೆಯಲ್ಲಿ ಕೆಲಸ ಮಾಡಿ ಬಂದ ನಂತರ ಅವಳ ರೂಪರೇಖೆಯು ಇನ್ನೂ ಕೂಡ ಕೆಟ್ಟು ಹೋಗಿತ್ತು. ಒಳಗೆ ಬರುವ ಅಗತ್ಯವಿಲ್ಲ, ಬಂದರೆ ನಿನ್ನನ್ನು ನೋಡಿ ಸಂಬಂಧವೇ ಮುರಿಯಬಹುದು ಎಂದು ಹೇಳುತ್ತಾ ಶಿಲ್ಪ ಅವಳನ್ನು ಗದರಿಸಿ ತನ್ನ ಕೋಣೆಯೊಳಗೆ ಹೋಗಿದ್ದಳು. ಮಧುವಿನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿ ಹರಿಯುತ್ತಿತ್ತು. ಸ್ವಂತ ಮನೆಯ ಸಂತೋಷದಲ್ಲಿ ಪಾಲ್ಗೊಳ್ಳಲು ಕೂಡ ಅವಳಿಂದ ಆಗುತ್ತಿಲ್ಲ. ಅವಳು ಹೋಗಿ ಅಡುಗೆ ಮನೆಯಲ್ಲಿ ಕುಳಿತುಕೊಂಡಳು. ಒಳಗಿನಿಂದ ಮಾತು ನಗುವಿನ ಶಬ್ದಗಳು ಕೇಳಿಬರುತ್ತಿದ್ದವು. ಹುಡುಗಿಯ ಮನೆಯವರು ಮೋಹಿತ್ನನ್ನು ನೋಡಿ ತುಂಬಾ ಇಷ್ಟಪಟ್ಟಿದ್ದರು ಹಾಗೂ ಶೀಘ್ರದಲ್ಲೇ ಮದುವೆಯು ಮುಗಿಯಲಿ ಅಂತ ನಿರ್ಧರಿಸಿದ್ದರು. ಮಧು ಅಡುಗೆ ಮನೆಯಲ್ಲೇ ನಿಂತುಕೊಂಡು ಎಲ್ಲರ ಬೇಕು ಬೇಡಗಳನ್ನು ನೋಡುತ್ತಿದ್ದಳು. ಊಟದ ನಂತರ ಚಹಾದ ಬೇಡಿಕೆಯನ್ನು ಪೂರೈಸಲು ಮಧು ಮುಂದಾದಳು. ಎಲ್ಲ ಅತಿಥಿಗಳು ಮನೆಯಿಂದ ಹೊರಟ ನಂತರ ಮಧು ಮೌನವಾಗಿ ಅಡುಗೆ ಮನೆಯಿಂದ ಹೊರಗಡೆ ಬಂದಳು. ಹಾ ಆರವ್, ನೀನ್ ಬಂದ್ಯಾ ಅಂತ ನಿರ್ಮಲಾರವರು ಬಾಗಿಲಿನಿಂದ ಒಳಗೆ ಬರುತ್ತಿರುವ ಆರವ್ನನ್ನು ನೋಡಿ ಕೇಳಿದ್ದರು. ಆಗ ಅಲ್ಲೇ ಇದ್ದ ಶಿಲ್ಪ ಅವನನ್ನು ನೋಡುತ್ತಲೇ ಮುಖವನ್ನು ಸಿಂಡರಿಸಿಕೊಂಡು ಒಳಗೆ ಹೋದಳು. ಉಳಿದ ಸಹೋದರಿಯರು ಕೂಡ ತಮ್ಮ ಮುಖವನ್ನು ಊದಿಸಿಕೊಂಡಿದ್ದರು. ತಮ್ಮ ಬಡವ ಭಾವನೆಗೆ ಗೌರವ ಕೊಡಲು ಯಾರೂ ತಯಾರಿರಲಿಲ್ಲ. ಆರವ್ನಿಗೆ ತುಂಬಾ ಮುಜುಗರವಾಗುತ್ತಿತ್ತು. ಮಧು ತಕ್ಷಣ ಬ್ಯಾಗನ್ನು ತೆಗೆದುಕೊಂಡು ಹೊರಗೆ ಬಂದಿದ್ದಳು. ಅವಳ ಪರಿಸ್ಥಿತಿಯನ್ನು ನೋಡಿ ಆರವ್ ಆಶ್ಚರ್ಯಗೊಂಡಿದ್ದ. ನಿನ್ನ ಕಣ್ಣುಗಳು ಯಾಕೆ ಊದಿಕೊಂಡಿವೆ ಅಂತ ಕೇಳಿದ. ಆದರೆ ಮಧು ನನಗೆ ತಲೆನೋವೆಂದು ಹೇಳಿ ಮಾತನ್ನು ಬದಲಾಯಿಸಿದಳು. ನಿರ್ಮಲಾರವರನ್ನು ಭೇಟಿಯಾದ ನಂತರ ಮಧು ಮೌನವಾಗಿ ತನ್ನ ಮನೆಗೆ ಬಂದಿದ್ದಳು. ದಾರಿಯುದ್ದಕ್ಕೂ ಅವಳು ಮೌನವಾಗಿಯೇ ಇದ್ದಳು ಹಾಗೂ ಮನೆಗೆ ಬಂದ ಮೇಲೂ ಕೂಡ ಅವಳು ಸ್ವಲ್ಪ ಹೆಚ್ಚೇ ಮೌನವಾಗಿರುವುದನ್ನು ಆರವ್ ಗಮನಿಸಿದ್ದ. ಏನಾಯಿತು ಮಧು, ಯಾಕೆ ಇಷ್ಟು ಮೌನವಾಗಿದ್ದಿ? ಏನಾದರೂ ವಿಷಯ ಇದೆಯಾ ಅಂತ ಆರವ್ ಪ್ರೀತಿಯಿಂದ ಕೇಳಿದ. ಮಧು ಸ್ವಲ್ಪ ಹೊತ್ತು ಯೋಚಿಸಿದಳು. ಆಮೇಲೆ ಅವಳು ಸ್ವಲ್ಪ ಧೈರ್ಯ ಮಾಡಿ, ಮೋಹಿತ್ನ ಸಂಬಂಧವನ್ನು ಕೇಳಿಕೊಂಡು ಹೆಣ್ಣಿನ ಕಡೆಯವರು ಬಂದಿದ್ರು. ಮದುವೆಯೂ ಕೂಡ ಫಿಕ್ಸ್ ಆಗಿದೆ. 15 ದಿವಸ ಕಳೆದು ಮದುವೆ ಇದೆ. ಹೀಗಿರುವಾಗ ಇವತ್ತೇ ಎಲ್ಲ ಸಹೋದರಿಯರು ಸೇರಿ ಅಮ್ಮನಿಗೆ ಉಡುಗೊರೆಯನ್ನು ನೀಡಿದ್ದಾರೆ. ಇನ್ನು ಮದುವೆಯ ದಿವಸವೂ ಕೂಡ ಅಮ್ಮನಿಗೆ ಹಾಗೂ ಮೋಹಿತ್ನಿಗೆ ಏನಾದರೂ ಉಡುಗೊರೆಯನ್ನು ಕೊಟ್ಟೇ ಕೊಡ್ತಾರೆ. ಆದರೆ ನಮ್ಮ ಹತ್ತಿರ ಅವರಿಗೆ ಕೊಡಲು ಏನೂ ಇಲ್ಲ ಎಂದಳು. ಮಧು, ನಿನಗೆ ಗೊತ್ತಿದೆ ತಾನೆ, ನಮಗೆ ಸಿಗುವಂಥ ಸಂಬಳವು ಮನೆಯ ಖರ್ಚು ವೆಚ್ಚಗಳಿಗೇನೆ ಸಾಕಾಗ್ತಿಲ್ಲ. ಅಮ್ಮನ ಔಷಧಿ, ಅಪ್ಪನ ಆಪರೇಷನ್, ಇದಕ್ಕೋಸ್ಕರ ಹಣವನ್ನು ಕೂಡಿಡಬೇಕಾಗುತ್ತೆ. ಇದೆಲ್ಲವೂ ಆ ಸಂಬಳದಿಂದಲೇ ನಡಿಬೇಕು. ಇದರ ನಡುವೆ ಈ ದುಬಾರಿಯ ಉಡುಗೊರೆಗಳನ್ನು ಕೊಡಲು ನನ್ನಿಂದ ಸಾಧ್ಯವಿಲ್ಲ. ಆರವ್ ಸ್ವರದಲ್ಲಿ ಮುಜುಗರವಿತ್ತು. ಅವನ ಸ್ವರವನ್ನು ಕೇಳಿ ಮಧು ತುಂಬ ಹೆದರಿದಳು. ಅವಳು ಆರವ್ಗೆ ತೊಂದರೆ ಕೊಡಲು ಇಷ್ಟಪಡಲಿಲ್ಲ. ಅವನು ತುಂಬ ಒಳ್ಳೆಯವನಾಗಿದ್ದ. ಅವಳನ್ನು ತುಂಬ ಜೋಪಾನವಾಗಿ ನೋಡಿಕೊಳ್ಳುತ್ತಿದ್ದ. ಹೀಗಿರುವಾಗ ಇಂಥ ಪರಿಸ್ಥಿತಿಯಲ್ಲಿ ಅನಗತ್ಯವಾದ ವಿಷಯಗಳನ್ನು ತೆಗೆದು ಅವನ ಮನಸ್ಸನ್ನು ನೋಯಿಸುವ ಉದ್ದೇಶ ಅವಳಿಗೆ ಇರಲಿಲ್ಲ. ಹಾಗಾಗಿ ಅವಳು ತಕ್ಷಣ ತನ್ನ ಮಾತನ್ನು ಬೇರೆ ಕಡೆಗೆ ತಿರುಗಿಸಿದಳು. ಹಾಗೂ ಸ್ವಲ್ಪ ಹೊತ್ತಿನ ನಂತರ ಅವರಿಬ್ಬರೂ ಪರಸ್ಪರ ಸಂತೋಷದಿಂದ ಬೇರೆ ವಿಷಯಗಳನ್ನು ಮಾತನಾಡಲು ಪ್ರಾರಂಭಿಸಿದ್ದರು. ಮೋಹಿತ್ನ ಮದುವೆಯ ದಿನ ತನಗೆ ಹಾಗೂ ತನ್ನ ಗಂಡನಿಗೆ ಅವಮಾನ ಆಗದಂತೆ ನೋಡಿಕೊಳ್ಳಬೇಕು ಅಂತ ಮಧು ಮನಸ್ಸಿನಲ್ಲಿಯೇ ಯೋಚಿಸಿದ್ದಳು. ಮದುವೆಯ ಸಿದ್ಧತೆಗಳು ತುಂಬ ಸಡಗರದಿಂದ ಸಾಗುತ್ತಿದ್ದವು. ನಿರ್ಮಲಾರವರು ಪ್ರತಿದಿನ ಫೋನ್ ಮಾಡಿ ಮಧುವನ್ನು ಮನೆಗೆ ಕರೆಯುತ್ತಿದ್ದರು.
ಮೋಹಿತ್ನ ಮದುವೆಯನ್ನು ತುಂಬ ಸಡಗರದಿಂದ ಮಾಡಬೇಕೆಂದು ಎಲ್ಲರೂ ನಿರ್ಧರಿಸಿದ್ದರು. ಶಿಲ್ಪಾ, ನಿಶಾ ಹಾಗೂ ದಿಯಾ ಮೂವರು ಕೂಡ ತಮಗೋಸ್ಕರ ತುಂಬ ಸುಂದರವಾದ ಹಾಗೂ ದುಬಾರಿಯಾದ ಬ್ರ್ಯಾಂಡೆಡ್ ಬಟ್ಟೆಗಳನ್ನೇ ಆರ್ಡರ್ ಮಾಡಿದ್ದರು. ಅಲ್ಲದೆ ನಿರ್ಮಲಾರವರಿಗೂ ಕೂಡ ಅವರು ತುಂಬ ಸುಂದರವಾದ ಬಟ್ಟೆಗಳನ್ನು ತರಿಸಿಕೊಟ್ಟಿದ್ದರು. ಶಿಲ್ಪಾ ತನ್ನ ಎಲ್ಲ ವಸ್ತುಗಳನ್ನು ಮಧುವಿನ ಮುಂದೆ ಇಟ್ಟು ತೋರಿಸುತ್ತಿದ್ದಳು. ನೀನು ಮದುವೆ ದಿನ ಏನು ಧರಿಸಿಕೊಳ್ಳುತ್ತಿ? ಅಷ್ಟಕ್ಕೂ ನೀನು ಏನು ಖರೀದಿಸಿದ್ಯಾ ಅಂತ ಕೇಳಿದಳು. ನಿನ್ನ ಹತ್ತಿರ ಧರಿಸಲು ಒಳ್ಳೆಯ ಬಟ್ಟೆಗಳು ಇಲ್ಲದಿದ್ದರೆ ಹೇಳು, ನಾನು ಯಾವುದಾದ್ರೂ ಹಳೆಯ ಬಟ್ಟೆ ಇದ್ದರೆ ಇಸ್ತ್ರಿ ಹಾಕಿ ಇಡುತ್ತೇನೆ. ಅದು ನೀನು ಖರೀದಿಸುವ ನಿನ್ನ ಹೊಸ ಬಟ್ಟೆಗಳಿಗಿಂತಲೂ ತುಂಬ ಚೆನ್ನಾಗಿರುತ್ತೆ. ಎಲ್ಲರ ಮುಂದೆ ನಮ್ಮ ಮರ್ಯಾದೆ ಹೋಗುವ ಹಾಗೆ ಮಾಡಬೇಡ ಅಂತ ಶಿಲ್ಪ ಕಡ್ಡಿ ಮುರಿದಂತೆ ಹೇಳುತ್ತಿದ್ದಳು. ಅದನ್ನು ಕೇಳಿದಾಕ್ಷಣ ಮಧುವಿನ ಮುಖವು ಬಾಡಿ ಹೋಗಿತ್ತು. ಮರ್ಯಾದೆ ಕಳೆಯಲು ಮೊದಲು ಅವಳ ಸಹೋದರಿಯರೇ ಬಂದು ಮುಂದೆ ನಿಲ್ಲುತ್ತಾರೆ, ಉಳಿದವರ ಅಗತ್ಯವೇ ಇರೋದಿಲ್ಲ. ಅವಳು ಧರಿಸುವಂಥ ಬಟ್ಟೆ, ಅವಳ ಶೈಲಿ ಎಲ್ಲದಕ್ಕೂ ಕೊಂಕು ನುಡಿಯುತ್ತಾರೆ. ಮನೆಯಲ್ಲಿ ಕೆಲಸಗಳೇ ಮುಗಿಯುತ್ತಿರಲಿಲ್ಲ. ಎಲ್ಲ ಕೆಲಸಗಳನ್ನು ಶಿಲ್ಪಾ, ನಿಶಾ ಮಧುವಿನಲ್ಲಿಯೇ ಮಾಡಿಸುತ್ತಿದ್ದರು. ನಿರ್ಮಲಾರವರಿಗೆ ಇದೆಲ್ಲವನ್ನು ನೋಡಿ ತುಂಬ ದುಃಖವಾಗುತ್ತಿತ್ತು. ಅವರು ಇದೆಲ್ಲವನ್ನು ತಡೆಯುತ್ತಿದ್ದರು. ಆದರೆ ಶಿಲ್ಪಾ ಅವರ ಯಾವ ಮಾತುಗಳನ್ನು ಕೇಳುತ್ತಿರಲಿಲ್ಲ. ನಿಧಾನವಾಗಿ ದಿನಗಳು ಕಳೆಯುತ್ತಾ ಬಂದಿದ್ದವು. ಮಧು ಯಾವಾಗಲೂ ತನ್ನ ತವರು ಮನೆಗೆ ಹೋಗುತ್ತಿದ್ದಾಳೆ ಅಂತ ಆರವನಿಗೆ ಅಭ್ಯಂತರವೇನೂ ಇರಲಿಲ್ಲ. ಕೊನೆಗೆ ಮೋಹಿತ್ನ ಮದುವೆಯ ದಿನವೂ ಬಂದಿತ್ತು. ಮನೆಯನ್ನು ಸುಂದರವಾಗಿ ಅಲಂಕರಿಸಲಾಗಿತ್ತು. ಶಿಲ್ಪಾ ಹೃದಯ ತೆರೆದು ಮನೆಯ ಖರ್ಚು ವೆಚ್ಚಗಳನ್ನೆಲ್ಲ ನೋಡಿಕೊಳ್ಳುತ್ತಿದ್ದಳು. ಮೋಹಿತ್ ತನ್ನ ಸಹೋದರಿಯರ ಹಂಗಿನಲ್ಲೇ ಯಾವಾಗಲೂ ಇರುತ್ತಿದ್ದ. ಅವನು ಸ್ವಲ್ಪ ದುರಾಸೆಯ ಸ್ವಭಾವದವನಾಗಿದ್ದ. ಅಲ್ಲದೆ ಸಹೋದರಿಯರು ಕೂಡ ಅವನಿಗೆ ಇಷ್ಟ ಬಂದಂತೆ ಹಣ ಕೊಡಲು ತಯಾರಿದ್ದರು. ಯಾಕಂದರೆ ಅವನು ಅವರ ಮಾತಿನಂತೆ ನಡೆಯುತ್ತಿದ್ದ. ಇವತ್ತು ಅವನನ್ನು ಮದುಮಗನಾಗಿ ಅಲಂಕಾರಗೊಳಿಸಲಾಗಿತ್ತು. ಎಲ್ಲ ಸಹೋದರಿಯರು ಅವನ ಹಿಂದೆ ಮುಂದೆ ಸುತ್ತುತ್ತಿದ್ದರು. ನಗು ತಮಾಷೆಯೊಂದಿಗೆ ಕಾಲ ಕಳೆಯುತ್ತಿದ್ದರು. ಉಳಿದ ಸಹೋದರಿಯರು ಒಂದು ವೇಳೆ ಅವನಲ್ಲಿ ಮಾತನಾಡಿದರೆ ಮೋಹಿತ್ ಅವರಿಗೆ ನಗುತ್ತಾ ಉತ್ತರ ಕೊಡುತ್ತಿದ್ದ. ಆದರೆ ಮಧು ಅವನ ಜೊತೆ ಏನಾದರೂ ವಿಷಯವನ್ನು ಹೇಳಿದರೆ ಅವನು ತನ್ನ ಮುಖವನ್ನು ಊದಿಸಿಕೊಳ್ಳುತ್ತಾನೆ ಎಂಬುದನ್ನು ಮಧು ಸ್ಪಷ್ಟವಾಗಿ ಗಮನಿಸಿದ್ದಳು. ಆರೋ ಭಾವ ಬರ್ಲಿಲ್ವಾ ಅಂತ ಅವನು ಕೊನೆಗೆ ಮಧುವಿನಲ್ಲಿ ಕೇಳಿಯೇ ಬಿಟ್ಟಿದ್ದ. ತನ್ನ ಸ್ಫೋಟಗೊಳ್ಳುವ ಮೋಟಾರ್ ಸೈಕಲ್ನಲ್ಲಿ ಈಗ ಬರಬಹುದು, ಇಲ್ದಿದ್ರೆ ಅವನು ಯಾವ ಮಹಾ ಲ್ಯಾಂಡ್ ಕ್ರೂಸರ್ನಲ್ಲಿ ಬರ್ತಾನಂತ ನೀನು ಅವನಿಗಾಗಿ ಕಾಯುತ್ತಿದ್ದೀಯ ಅಂತ ನಿಶಾ ತಮಾಷೆಯಾಗಿ ಗೇಲಿ ಮಾಡುವ ಶೈಲಿಯಲ್ಲಿ ಹೇಳಿದಾಗ ಎಲ್ಲರೂ ಜೋರಾಗಿ ನಗಲು ಪ್ರಾರಂಭಿಸಿದ್ದರು. ಮಧುವಿಗೆ ತುಂಬ ನಾಚಿಕೆಯಾಗಿತ್ತು. ಮೋಹಿತ್ನನ್ನು ಮದುಮಗನಾಗಿ ಶೃಂಗರಿಸಲಾಗಿತ್ತು ಹಾಗೂ ಮದುವೆ ದಿಬ್ಬಣವೂ ಕೂಡ ಹೊರಡುವುದರಲ್ಲಿತ್ತು. ಆರವ್ ತನ್ನ ಮನೆಯವರೊಂದಿಗೆ ಬಂದಿದ್ದ. ಮದುವೆಯ ಹಾಲ್ ಹತ್ತಿರದಲ್ಲೇ ಇತ್ತು. ಹುಡುಗಿಯ ಮನೆಯವರು ಹುಡುಗನ ಮನೆಯವರಿಗಾಗಿ ಕಾಯುತ್ತಿದ್ದರು. ಅವರು ಬಂದ ತಕ್ಷಣ ಹುಡುಗಿಯ ಮನೆಯವರು ತುಂಬ ವಿಜೃಂಭಣೆಯಿಂದ ಅವರನ್ನು ಸ್ವಾಗತಿಸಿದರು. ಮಧು ಮೌನವಾಗಿ ಎಲ್ಲರಿಗಿಂತಲೂ ಹಿಂದೆ ಹೋಗುತ್ತಿದ್ದಳು. ಅವಳು ಈ ಶ್ರೀಮಂತ ಕುಟುಂಬದ ಭಾಗ ಅಂತ ಅನ್ನಿಸುತ್ತಿರಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಮೋಹಿತ್ನ ಮದುಮಗಳನ್ನು ಮೋಹಿತ್ನ ಹತ್ತಿರ ಕುಳಿತುಕೊಳ್ಳಿಸಲಾಯಿತು. ಶಿಲ್ಪಾ, ನಿಶಾ ಹಾಗೂ ದಿಯಾ ದುಬಾರಿ ಬಟ್ಟೆಗಳನ್ನು ಧರಿಸಿ ದುಬಾರಿ ಮೇಕಪ್ ಅನ್ನು ಮುಖಕ್ಕೆ ಹಚ್ಚಿಕೊಂಡು ತುಂಬ ಗರ್ವದಿಂದ ಕುಳಿತುಕೊಂಡಿದ್ದರು. ನಿರ್ಮಲಾರವರು ಕೂಡ ತುಂಬ ಒಳ್ಳೆಯ ಸೀರೆಯನ್ನು ಧರಿಸಿಕೊಂಡಿದ್ದರು. ಎಲ್ಲ ಸಂಬಂಧಿಕರು ಅವರ ಹತ್ತಿರವೇ ಇದ್ದರು. ಎಲ್ಲ ಕ್ಯಾಮರಾಗಳ ಫೋಕಸ್ ಸ್ಟೇಜ್ ಮೇಲೆ ಇತ್ತು. ಆಗ ಒಮ್ಮೆಲೆ ಶಿಲ್ಪಾ ತನ್ನ ಜಾಗದಿಂದ ಎದ್ದು ನಿಂತಳು.
ಮೋಹಿತ್ಗೆ ನಮ್ಮ 4 ಮಂದಿ ಸಹೋದರಿಯರ ಒಬ್ಬನೇ ತಮ್ಮ. ನಾವು ನಮ್ಮ ಜೀವನವನ್ನು ಶುರು ಮಾಡುವ ಮೊದಲೇ ಅವನಿಗೆ ಮದುವೆ ಮಾಡುವ ನಿರ್ಧಾರವನ್ನು ಮಾಡಿದ್ದೇವೆ. ಇವತ್ತು ಮೋಹಿತ್ನ ಮದುವೆಯಲ್ಲಿ ನಾವೆಲ್ಲ ಸಹೋದರಿಯರು ಅವನಿಗೆ ಒಂದೊಂದು ಗಿಫ್ಟನ್ನು ನೀಡಬೇಕೆಂದಿದ್ದೇವೆ. ಶಿಲ್ಪಾಳ ಮಾತು ಕೇಳಿ ಎಲ್ಲ ಸಂಬಂಧಿಕರು ತುಂಬ ಉತ್ಸಾಹಿತರಾಗಿದ್ದರು. ಅವರೆಲ್ಲರ ನೋಟವು ಸ್ಟೇಜ್ ಮೇಲೆ ಇತ್ತು. ಎಲ್ಲ ಸಹೋದರಿಯರು ಅವನ ಹತ್ತಿರ ಹೋದರು. ಆದರೆ ಮಧು ಮಾತ್ರ ಸ್ವಲ್ಪ ದೂರದಲ್ಲೇ ನಿಂತಿದ್ದಳು. ಶಿಲ್ಪ ಒಮ್ಮೆ ತನ್ನ ನೋಟವನ್ನು ಮಧುವಿನ ಮೇಲೆ ಹಾಯಿಸಿದಳು. ಈಗ ಅವಳ ಅವಮಾನವು ಅಲ್ಲಿ ಯಾವ ರೀತಿ ಆಗಬಹುದೆಂಬ ಒಂದು ಕಲ್ಪನೆಯೂ ಮಧುವಿಗೆ ಇರಲಿಲ್ಲ. ಈ ಒಂದು ಚಿನ್ನದ ಉಂಗುರ ಮೋಹಿತ್ಗಾಗಿ ಎಂದು ಹೇಳುತ್ತಾ ಅವಳು ಮೋಹಿತ್ನ ಕಡೆ ಆ ಉಂಗುರವನ್ನು ಚಾಚಿದಳು. ಮೋಹಿತ್ನ ಕಣ್ಣುಗಳು ಆಶ್ಚರ್ಯದಿಂದ ಅಗಲವಾಗಿದ್ದವು. ಈ ಉಂಗುರವು ನಮ್ಮ ಮೂವರು ಸಹೋದರಿಯರ ಕಡೆಯಿಂದ ಅಂತ ಶಿಲ್ಪ ಪ್ರೀತಿಯಿಂದ ಹೇಳಿದ್ದಳು. ಅಲ್ಲೇ ಇದ್ದ ಸಂಬಂಧಿಕರೊಬ್ಬರು, ಹಾಗಾದ್ರೆ ಮಧು ಏನು ಕೊಟ್ಟಿದ್ದಾಳೆ? ನೀನು ಅವಳ ಹೆಸರನ್ನು ತೆಗೆಯಲೇ ಇಲ್ಲ ಎಂದ. ಆ ಸಂಬಂಧಿಕನ ಮಾತು ಕೇಳಿ ಶಿಲ್ಪಾಳ ಮುಖದಲ್ಲಿ ಅಹಂಕಾರದ ನಗು ಹರಡಿತ್ತು. ಮಧು, ನೀನು ಹಾಗೂ ಆರವ್ ಮೋಹಿತ್ನಿಗೆ ಏನ್ ತಂದಿದ್ದೀರಿ? ಅಲ್ಲದೆ ನೀನೊಬ್ಳೇ ಹುಡುಗಿ ಮದುವೆಯಾದವಳು. ಆರವ್ ಕೂಡ ಅವನಿಗೆ ಒಬ್ಬನೇ ಭಾವ. ನೀವು ಕೂಡ ಅವನಿಗೆ ಏನಾದರೂ ಕೊಡಲೇಬೇಕಲ್ವಾ ಅಂತ ಕೇಳಿದಾಗ ಮಧುವಿನ ಮೂರು ಸಹೋದರಿಯರು ಗೇಲಿ ಮಾಡುವ ಶೈಲಿಯಲ್ಲಿ ನಿಂತುಕೊಂಡು ಅಲ್ಲೇ ಇದ್ದ ಮಧುವನ್ನು ನೋಡುತ್ತಿದ್ದರು. ಅವಳಿಗೆ ಅಷ್ಟೊಂದು ಅರ್ಹತೆ ಎಲ್ಲಿದೆ? ಅವಳ ಕಡೆ ಹೆಚ್ಚು ನೋಡಬೇಡಿ. ಬಹುಶಃ ಈ ತಿಂಗಳ ರೇಷನ್ಗೆ ಹಣ ಇಲ್ಲ, ಕರೆಂಟ್ ಬಿಲ್ ಕಟ್ಟಲು ಹಣ ಇಲ್ಲ, ಹಣ ಕೊಡಿ ಅಂತ ನಮ್ಮನ್ನೇ ಕೇಳ್ಬೋದು ಅಂತ ನಿಶಾ ಜೋರಾಗಿ ಹೇಳಿ ನಗುತ್ತಿದ್ದಳು. ಮಧು ತನ್ನ ಸಹೋದರಿಯರಿಂದ ತುಂಬ ಅವಮಾನಗೊಂಡಿದ್ದಳು. ಆದರೆ ಅದೇ ಕ್ಷಣ ಆರವ್ ಅವರ ಸರಿಸಮಾನವಾಗಿ ಬಂದು ನಿಂತ. ಮಧು ನಗುತ್ತಾ ಅವನ ಕಡೆ ನೋಡಿದಳು. ಮೋಹಿತ್, ನಾನು ನಿನಗೆ ಒಬ್ಬನೇ ಭಾವ. ನಾನು ಹಾಗೂ ಮಧು ನಿನಗೆ ಮದುವೆಯ ಗಿಫ್ಟನ್ನು ತಂದಿದ್ದೇವೆ ಎಂದು ಹೇಳುತ್ತಾ ಆರವ್ ಮುಗುಳ್ನಗೆಯೊಂದಿಗೆ ಮಧುವಿನ ಕಡೆ ನೋಡಿ ಏನೋ ಸನ್ನೆ ಮಾಡಿದ. ಎಲ್ಲರೂ ಆಶ್ಚರ್ಯದಿಂದ ಅವರ ಕಡೆ ನೋಡುತ್ತಿದ್ದರು. ಮಧು ಹಾಗೂ ಆರವ್ ಮುಂದೆ ಬಂದು ಒಂದು ಲಕೋಟೆಯನ್ನು ಮೋಹಿತ್ನ ಕಡೆ ಚಾಚಿದರು. ಮೋಹಿತ್ ಆಶ್ಚರ್ಯದಿಂದ ಮಧು ಹಾಗೂ ಆರವ್ನನ್ನು ನೋಡಿದ. ಅಲ್ಲಿ ಅವನ ಪತ್ನಿ ಆರತಿ ಕೂಡ ಇದ್ದಳು. ಅವಳು ಕೂಡ ತುಂಬ ಆಶ್ಚರ್ಯದಿಂದಲೇ ಇವೆಲ್ಲವನ್ನು ನೋಡುತ್ತಿದ್ದಳು. ಮಧು ಹಾಗೂ ಆರವ್ ಯಾವ ಕೆಲಸಕ್ಕೂ ಬಾರದವರು. ಅವರಿಂದ ಏನಾದರೂ ವಸ್ತುಗಳು ಸಿಗುತ್ತವೆ ಎಂಬ ನಿರೀಕ್ಷೆಯೇ ಬೇಡ ಅಂತ ಆರತಿ ಯಾವಾಗಲೂ ಕೇಳಲ್ಪಡುತ್ತಿದ್ದಳು. ಮೋಹಿತ್ ಲಕೋಟೆಯನ್ನು ತೆರೆದ. ಅದರಲ್ಲಿ 7 ದಿನಗಳ ಕಾಶ್ಮೀರ ಸುತ್ತುವ ಟೂರನ್ನು ಆಯೋಜಿಸಲಾಗಿತ್ತು. ಇದು ಅವರ ಹನಿಮೂನ್ ಪ್ಯಾಕೇಜ್ ಆಗಿತ್ತು. ಅದನ್ನು ಆರವ್ ಅವನಿಗೆ ಗಿಫ್ಟ್ ಆಗಿ ನೀಡಿದ್ದ. ಮಧು ಹಾಗೂ ಆರವ್ ನಗುತ್ತಿದ್ದರು. ಅಲ್ಲೇ ನಿಂತ ಮಧುವಿನ ಮೂವರು ಸಹೋದರಿಯರು ಬಿಟ್ಟ ಕಣ್ಣು ಬಿಟ್ಟಂತೆಯೇ ಬಾಯಿ ತೆರೆದು ಆಶ್ಚರ್ಯದಿಂದ ಅವರನ್ನೇ ನೋಡುತ್ತಿದ್ದರು. ಉಡುಗೊರೆಗಳಲ್ಲಿ ಇದೊಂದು ದೊಡ್ಡ ಉಡುಗೊರೆಯಾಗಿತ್ತು. ಯಾಕಂದರೆ ಅದು ಮೋಹಿತ್ನ ಮದುಮಗಳಿಗೆ ತುಂಬ ಇಷ್ಟವಾಗಿತ್ತು. ಅವಳು ತುಂಬ ಸಂತೋಷಗೊಂಡು ತನ್ನ ನಾದಿನಿಯನ್ನು ನೋಡುತ್ತಿದ್ದಳು. ಅವಳು ತನ್ನ ಹೃದಯದ ಮಾತನ್ನು ನಡೆಸಿಕೊಟ್ಟಿದ್ದಾರೆ ಅಂತ ಅಂದುಕೊಂಡು ತುಂಬ ಸಂತೋಷವೂ ಪಟ್ಟಿದ್ದಳು. ಆರತಿ ಪ್ರೀತಿಯಿಂದ ಮಧುವಿನ ಕೈಯನ್ನು ಹಿಡಿದು ಅವಳಲ್ಲಿ ಹೇಳಿದಳು, thank you, ನೀವು ನಿಜವಾಗಿಯೂ ತುಂಬ ಒಳ್ಳೆಯವರು. ಉಳಿದವರೆಲ್ಲರೂ ಮೋಹಿತ್ನಿಗೆ ಗಿಫ್ಟ್ ನೀಡಿದರು, ಆದರೆ ನೀವು ನನ್ನ ಬಗ್ಗೆ ಯೋಚಿಸಿ ಗಿಫ್ಟ್ ನೀಡಿದ್ದೀರಿ. ನೀವು ಯಾವ ಗಿಫ್ಟನ್ನು ನೀಡಿದ್ದೀರೋ ಅದು ನನಗೆ ತುಂಬ ಇಷ್ಟವಾಗಿದೆ. ನನ್ನ ಹೃದಯದಲ್ಲಿ ಜೀವನ ಪೂರ್ತಿ ನಿಮಗಾಗಿ ಗೌರವವು ಹೆಚ್ಚಾಗಿರುತ್ತದೆ ಅಂತ ಅವಳು ಹೇಳಿದಾಗ ಮಧು ಅವಳನ್ನು ನೋಡಿ ಮುಗುಳ್ನಕ್ಕಳು. ಆ ಸಂದರ್ಭದಲ್ಲಿ ಅವಳ ಉಳಿದ ಸಹೋದರಿಯರು ತುಂಬಾನೇ ಉರಿದುಕೊಳ್ಳುತ್ತಿದ್ದರು. ಅವರಿಗೆ ನಂಬಲೇ ಅಸಾಧ್ಯವಾಗಿತ್ತು. ಮಧು ಹಾಗೂ ಆರವ್ನ ಹತ್ತಿರ ಇಷ್ಟೊಂದು ಹಣ ಎಲ್ಲಿಂದ ಬಂತು ಅಂತ ಯೋಚಿಸುತ್ತಿದ್ದರು. ಅವರು ಹೇಗೆ ಇಷ್ಟು ದೊಡ್ಡ ಗಿಫ್ಟ್ ಕೊಡಲು ಸಾಧ್ಯ?
ಎಲ್ಲ ಸಂಬಂಧಿಕರು ಮಧು ಹಾಗೂ ಆರವ್ನನ್ನು ಹೊಗಳುತ್ತಿದ್ದರು. ಇವತ್ತು ನಾನು ನನ್ನ ಅತ್ತಿಗೆಯ ಹೃದಯದಲ್ಲಿ ಸ್ಥಳವನ್ನು ಮಾಡಿಕೊಂಡಿದ್ದೇನೆ. ಇನ್ನು ಮುಂದೆ ಜೀವನ ಪರ್ಯಂತ ತವರು ಮನೆಯಲ್ಲಿ ನನ್ನ ಗೌರವವು ಹೆಚ್ಚಾಗಿ ಇರುತ್ತದೆ ಅಂತ ಮಧುವಿಗೂ ಗೊತ್ತಿತ್ತು. ಆರತಿ ತನ್ನ ಮೂವರು ನಾದಿನಿಯರ ಅಹಂಕಾರದ ಸ್ವಭಾವದ ಕಾರಣ ಅವರನ್ನು ದ್ವೇಷಭರಿತ ನೋಟದಿಂದಲೇ ನೋಡುತ್ತಿದ್ದಳು. ಮದುವೆಯ ಉಳಿದ ಶಾಸ್ತ್ರಗಳೆಲ್ಲವೂ ನಡೆಯುತ್ತಿದ್ದವು. ಆಗ ಶಿಲ್ಪಾ ಹಾಗೂ ಅವಳ ಉಳಿದ ಸಹೋದರಿಯರು ಮಧುವಿನ ಹತ್ತಿರ ಬಂದು ಅವಳ ಮೇಲೆ ಮುಗಿಬಿದ್ದರು. ತುಂಬ ಬುದ್ಧಿವಂತಳಾಗಿದ್ದಿ, ಎಲ್ಲಿಂದ ಬಂತು ನಿನ್ನಲ್ಲಿ ಇಷ್ಟೊಂದು ಹಣ? ನಿಜ ಹೇಳು, ನಮ್ಮ ಮನೆಯಿಂದಲೇ ಹಣವನ್ನು ಕದ್ದುಕೊಂಡು ಹೋಗಿದ್ಯಾ ಅಂತ ಶಿಲ್ಪ ಹೇಳಿದಾಗ ಮಧು ನಕ್ಕಳು. ನೀವು ಜೀವನ ಪೂರ್ತಿ ನನ್ನನ್ನು ಅವಮಾನ ಮಾಡುವುದರಲ್ಲೇ ಬ್ಯುಸಿಯಾಗಿರ್ತೀರಿ, ಹಾಗಾಗಿ ನೀವು ಮರೆತಿರಬಹುದು. ಯಾರಿಗೆ ದೇವರ ಮೇಲೆ ವಿಶ್ವಾಸವಿರುತ್ತದೆಯೋ ಅವರಿಗೆ ಯಾರೂ ಕೂಡ ಏನೂ ಮಾಡಲು ಸಾಧ್ಯವಿಲ್ಲ. ಮೋಹಿತ್ನ ಮದುವೆಯಲ್ಲಿ ಮೋಹಿತ್ಗೆ ಗಿಫ್ಟ್ ಕೊಡುವುದು ಅಗತ್ಯ ಇದೆ ಅಂತ ನನಗೂ ಗೊತ್ತು. ನಾನು ತುಂಬ ಸಮಯಗಳಿಂದ ಮನೆಯಲ್ಲಿ ಮಕ್ಕಳಿಗೆ ಟ್ಯೂಷನ್ ಪಾಠವನ್ನು ಹೇಳಿಕೊಡುತ್ತಿದ್ದೇನೆ. ಆ ಟ್ಯೂಷನ್ ಹಣದಿಂದ ನಾನು ಒಂದು ಸಮಿತಿಯನ್ನು ರಚಿಸಿದೆ. ಈ ಸಮಿತಿಯಲ್ಲಿ ತುಂಬ ಮಂದಿ ಇದ್ದಾರೆ. ಹಾಗಾಗಿ ಅವರಲ್ಲಿ ಮಾತನಾಡಿ ಸಮಿತಿಯ ಮೊದಲ ಹಣವನ್ನು ನಾನು ತೆಗೆದುಕೊಂಡೆ ಹಾಗೂ ಅದೇ ಹಣದಿಂದ ಮೋಹಿತ್ನಿಗೆ ಹನಿಮೂನ್ ಪ್ಯಾಕೇಜನ್ನು ಮಾಡಿಸಿದೆ. ನನ್ನ ತಮ್ಮ ಹಾಗೂ ನನ್ನ ಅತ್ತಿಗೆಯ ಸಂತೋಷವೇ ನನ್ನ ಸಂತೋಷ. ಇದರಲ್ಲಿ ನನಗೆ ಯಾವ ದುಃಖವೂ ಇಲ್ಲ ಅಂತ ಮಧು ನಗುತ್ತಾ ಹೇಳಿದಳು. ಆಗ ಉಳಿದ ಮೂವರು ಸಹೋದರಿಯರ ಬಣ್ಣವು ದ್ವೇಷದಿಂದ ಕಪ್ಪಾಗಿ ಹೋಗಿತ್ತು. ಆರವ್ ಊಟದ ತಟ್ಟೆಯನ್ನು ಹಿಡಿದುಕೊಂಡು ಮಧುವಿನ ಹತ್ತಿರ ಬಂದಿದ್ದ. ಇಲ್ಲಿ ಯಾಕೆ ನಿಂತಿದ್ದಿ? ಬೇಗ ಬಂದು ಊಟ ಮಾಡು. ನಿನ್ನ ಬಗ್ಗೆ ನನಗೆ ಎಷ್ಟು ಕಾಳಜಿ ಇದೆ ಅಂತ ನಿನಗೆ ಗೊತ್ತಿದೆ ತಾನೆ ಎಂದು ಅವನು ಅವಳ ಮುಖ ನೋಡಿ ಪ್ರೀತಿಯಿಂದ ಕೇಳಿದ್ದ. ಶಿಲ್ಪ ಹಾಗೂ ನಿಶಾ ಅವರನ್ನೇ ನೋಡುತ್ತಿದ್ದರು. ಮಧು ಬಡತನದ ಬೇಗೆಯಲ್ಲಿದ್ದರೂ ಕೂಡ ಎಷ್ಟೊಂದು ಸಂತೋಷವಾಗಿದ್ದಾಳೆ ಅಂತ ಅವರಿಗೆ ಇವತ್ತು ಅರಿವಾಗಿತ್ತು. ಹೇಗೆ ಅವಳ ಮುಖದಲ್ಲಿ ಯಾವಾಗಲೂ ಸಂತೋಷ ಹಾಗೂ ನೆಮ್ಮದಿ ಹರಡಿರುತ್ತದೆ ಎಂಬುದನ್ನು ಯೋಚಿಸುತ್ತಲೇ ಇದ್ದರು. ಯಾಕಂದರೆ ಅವಳ ಹತ್ತಿರ ಈಗ ಅವಳ ನಿಜವಾದ ಆಸ್ತಿ ಇದೆ, ಅದು ಅವಳ ಪತಿಯ ಪ್ರೀತಿ. ಅದು ಈ ಮೂವರು ಸಹೋದರಿಯರಿಗೆ ಸದ್ಯಕ್ಕೆ ಸಿಕ್ಕಿರಲಿಲ್ಲ. ಮಧು ಹಾಗೂ ಆರವ್ ಪರಸ್ಪರ ನಗುತ್ತಾ ಮಾತನಾಡುತ್ತಿದ್ದರು. ಆರವ್ ಚಮಚ ತುಂಬ ಊಟವನ್ನು ತುಂಬಿಸಿ ಮಧುವಿಗೆ ಉಣಿಸುತ್ತಾ ಅವಳಲ್ಲಿ ಪ್ರೀತಿಯಿಂದ ಮಾತನಾಡುತ್ತಿದ್ದ. ಅವಳ ಈ ಮೂವರು ಸಹೋದರಿಯರು ತಮ್ಮ ದುಬಾರಿ ಬಟ್ಟೆ ಹಾಗೂ ಚಪ್ಪಲಿಗಳನ್ನು ಧರಿಸಿಕೊಂಡು ಖಾಲಿ ನಿಂತಿದ್ದರು. ಮೋಹಿತ್ ತನ್ನ ಪತ್ನಿಯ ಜೊತೆ ಕುಳಿತಿದ್ದ. ಅವನು ತನ್ನ ಸಹೋದರಿಯರನ್ನು ಮರೆತೇ ಬಿಟ್ಟಿದ್ದ. ಜೀವನ ಪರ್ಯಂತ ನೋಟು ನಾಣ್ಯಗಳ ಹೊಳಪನ್ನು ತೋರಿಸುವ ಮೂಲಕ ಅವಳನ್ನು ಅವಮಾನಿಸಲು ಪ್ರತಿನಿತ್ಯ ಪ್ರಯತ್ನಿಸುತ್ತಿದ್ದ ಅವರಿಗೆ ಇವತ್ತು ಮಧುವಿಗೆ ಸರಿಸಮಾನವಾಗಿ ನಿಲ್ಲುವ ಅರ್ಹತೆ ನಮಗೆ ಇಲ್ಲ ಎಂಬುದು ಅವರಿಗೆ ಅರಿವಾಗಿತ್ತು. ಇವತ್ತಿನ ಈ ಕತೆ ನಿಮಗೆ ಏನನ್ನು ತಿಳಿಸಿಕೊಡುತ್ತದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಇವತ್ತಿನ ನಮ್ಮ ಕಥೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಥೆಯನ್ನು ಪೂರ್ತಿಯಾಗಿ ಕೇಳಿದ ನಿಮಗೆ ಧನ್ಯವಾದಗಳು.